ಯಾರು ಬೇಕಾದ್ರೂ ಹೋಟ್ಲಿಗೆ ಹೋಗ್ಬೋದು.
ಓಕೆ.
ದೇವಸ್ಥಾನ, ಸ್ಮಶಾನ ಮತ್ತು ಹೋಟೆಲ್, ಸಾರ್ವಜನಿಕ ಸ್ಥಳಗಳಲ್ಲಿ ಜಾತೀಯತೆ ಅಸ್ಪೃಶ್ಯತೆ ಇಲ್ಲ ಯಾವಾಗ್ಲಿಂದನೂ.
ವಾವ್. ಹಾಂ
ಒಂದೇ ಹಿಂದೂ ಸ್ಮಶಾನ ಇರೋದು, ಜಾತಿಗೊಂದು ಸ್ಮಶಾನ ಇಲ್ಲ.
ಹಾಂ
ಇಸ್ಲಾಂಗೊಂದು ಕಬ್ರಸ್ತಾನ, ಇವ್ರಿಗೊಂದು ಸೆಮಿಟ್ರಿ, ಅಷ್ಟು ಬಿಟ್ಟರೆ ಬೇರೆ ಸ್ಮಶಾನದಲ್ಲಿ ಭೇದ ಇಲ್ಲ, ಹೋಟ್ಲುಗಳಲ್ಲಿ ಯಾವತ್ತೂ ಇಲ್ಲ, ಮತ್ತಿನ್ನೊಂದು ದೇವಸ್ಥಾನಗಳಲ್ಲೂ ಇಲ್ಲ.
ಹಾಂ.
ಇದು ಗುಂಡ್ಲುಪೇಟೆ ವಿಶೇಷ.
ಸರ್, ದಿವಸ ಇಲ್ಲಿ ಒಂದು ಮೂವತ್ತು ಕೆ ಜಿ ಮಾಡ್ತೀವಿ,
ಮೂವತ್ತು ಕೆ ಜಿ ಖಾರ ಖಾಲಿ ಆಗುತ್ತೆ ಡೈಲಿ.
ಖಾಲಿ ಆಗುತ್ತೆ.
ಹ್ಞೂ. ಸ್ವೀಟ್ಸು ಎಲ್ಲ
ಸ್ವೀಟ್ಸು ಜಾಸ್ತಿ ಏನಿಲ್ಲ, ಅದೊಂದು ಹತ್ತು ಹದಿನೈದು ಕೆ ಜಿ ಜಾಸ್ತಿ. ಸ್ವೀಟ್ ಕಮ್ಮಿ, ಖಾರ ಜಾಸ್ತಿ.
ಡೈಲಿ ಅವತ್ತಿ ಖಾರ ಜಾಸ್ತಿ. ಹಾಂ,
ಹ್ಞೂ, ಖಾರ ಸಣ್ಣ ಮಿಕ್ಚರ್ ಅಂತ ಅದು ಫೇಮಸ್ ಆಗಿದೆ, ಖಾರ ಖಾಲಿ ಆಗುತ್ತೆ.
ಓಕೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಮತ್ತು ಗುಂಡ್ಲುಪೇಟೆಗೆ ಕೂಡ ಸ್ವಾಗತ. ಗುಂಡ್ಲುಪೇಟೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ರೋಡ್ ಅಂತಿದೆ, ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲೊಂದು ಮೂರು ತಲೆಮಾರಿನ ಹೋಟೆಲ್ ಇದೆ, ಶ್ರೀ ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ಹೇಳಿ ಇದರ ಹೆಸರು. ಇದು ಬೆಂಡು ಬತ್ತಾಸ ಮಾಡುವುದರೊಂದಿಗೆ, ಜಾತ್ರೆಯಲ್ಲಿ ಬೆಂಡು ಬತ್ತಾಸ ನೀವು ಕೇಳಿರ್ತೀರಿ, ಅದನ್ನು ಮಾಡ್ತಿದ್ರಂತೆ, ಅದಕ್ಕೆ ಫೇಮಸ್ ಆಗಿತ್ತಿದು. ಅವತ್ತಿನಿಂದ ನಿರಂತರವಾಗಿ ಇವತ್ತು ಈ ಹೋಟೆಲ್ ನಡೀತಾ ಇದೆ. ಅದ್ರ ಪರಿಚಯ ಮಾಡಿಸ್ತೀನಿ. ಅದ್ರ ಪರಿಚಯ ಮಾಡಿಸೋದಕ್ಕಿಂತ ಮುಂಚೆ ಇದನ್ನ ನಮಗೆ ತಿಳಿಸಿದವರು, ಮಾಹಿತಿ ಕೊಟ್ಟವರು ಗುಂಡ್ಲುಪೇಟೆಯ ಚಿದಾನಂದ್ ಸರ್ ನನ್ನ ಜೊತೆಗಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಭಾಳ ಖುಷಿ ಆಯಿತು. ನಾನು ನಿಮಗೊಂದು ಮಾತು ಹೇಳಿದ್ದಕ್ಕೆ, ಹಳೆ ಹೋಟ್ಲ್ ಪರಂಪರೆಯದ್ದು ಯಾವ್ದಾರ ಇದ್ದರೆ ನೋಡಿ ಸರ್ ಅಂತ ಹೇಳಿದ್ದೆ.
ಸರ್ ನಮಸ್ತೆ ಸರ್. ಹೌದು ಸರ್.
ಈ ಹೋಟ್ಲ್ ಬಗ್ಗೆ ಹೇಳಿ ಸರ್.
ಸರ್, ಈ ಹೋಟೆಲ್ ಬಂದು ಮೂರನೇ ತಲೆಮಾರಿಂದ ನಡೆದುಕೊಳ್ಕೊಂಬಂತ ಪ್ರಾಚೀನವಾದ ಹೋಟೆಲ್ಲು ಇದು. ಈ ತಲೆಮಾರು, ಈ ಕುಟುಂಬ ಈ ಉದ್ದಿಮೆಯಲ್ಲಿ ನಂಬಿಕೆ ಇಟ್ಕೊಂಡು ಬಂದು ಈ ಹೋಟೆಲ್ನ ಉದ್ದಿಮೆಯಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಬಾಕಿ ತುಂಬ ಹೋಟೆಲ್ಗಳಿದ್ವು ಗುಂಡ್ಲುಪೇಟೆನಲ್ಲಿ, ಅವರೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಆದರೆ ಈ ಹೋಟೆಲ್ನಲ್ಲಿ ಇವರು ಈ ಉದ್ಯಮದಲ್ಲಿ ಸ್ಥಿರವಾಗಿ ನಿಂತಿದ್ದಾರೆ. ಹಾಗೆ ಇವರು ಕೊಡ್ತಕ್ಕಂಥ ಆಹಾರದ ಗುಣಮಟ್ಟ, ಹಾಗೆ ಇಲ್ಲಿ ಇರ್ತಕ್ಕಂಥ ರುಚಿಯಾದ ತಿಂಡಿ ತಿನಿಸುಗಳು, ಹಾಗೆ ಇವರು ಜನಪರವಾಗಿ ಅವರು ತಮ್ಮ ಗುಣವನ್ನು ಜನಪರವಾಗಿ ಯಾವಾಗಲೂ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ.
ಓಕೆ, ಹಾಗಾದ್ರೆ ಓನರ್ ಕರೆದು ಬಿಡೋಣ.
ಹ್ಞೂ ಹೌದಾ.
ನಿಮ್ಮ ಹೆಸರು ಸರ್?
ಸರ್ ನಮ್ಮ ಸರ್ ನನ್ನ ಹೆಸರು ಮೂರ್ತಿ ಅಂತೇಳಿ.
ಹಾಂ
ನಮ್ಮ ತಂದೆ ಚಿನ್ಸವಪ್ಪ ಅಂತ, ನಮ್ಮ ದೊಡ್ಡಪ್ಪ ಮಾಡ್ತಾಯಿದ್ರು ಪುಟ್ಟಸ್ವಾಮಪ್ಪ ಅಂತ. ಅವರಾದ್ಮೇಲೆ ತಂದೆ, ನಮ್ಮ ತಂದೆ ಆದ್ಮೇಲೆ ನಾವು ಮಾಡ್ತಾಯಿದ್ದೀವಿ.
ಹೇಳಿ, ಗುಂಡ್ಲುಪೇಟೆಯಲ್ಲಿ ಮೋಸ್ಟ್ಲಿ ಹಳೇದು ಉಳಿದಿರೋದಂದ್ರೆ ನಿಮ್ದು ಒಂದೇ ಅನ್ಸುತ್ತೆ ಈಗ?
ಇಲ್ಲ, ಇನ್ನೂ ಇದೆ ಸರ್, ಇನ್ನೊಂದೆರಡು ಇದೆ, ಇನ್ನೊಂದೆರಡು ಇದೆ.
ಎರಡಿದೆ. ಹಾಂ, ಮುಗ್ದೇ ಹೋಯ್ತು ಹಂಗಾರೆ. ಇನ್ನು ಉಳಿದಿದ್ವೆಲ್ಲ ಹೊಸ ಹೋಟ್ಲು.
ಹೊಸ ಹೋಟ್ಲುಗಳು ಇದೆ ಸರ್.
ಹಾಂ ನೋಡಿ, ಹಾಗಾದ್ರೆ ಬ ನಮ್ಗೆ ಭಾಳ ಖುಷಿ ಆಗ್ತಿದೆ Badukina Butthi ತಂಡಕ್ಕೆ. ಯಾಕೆ ಅಂತಂದರೆ ಹಳೇದನ್ನು ದಾಖಲಿಸ್ಬೇಕು ಅಂತ ಹೇಳಿದ್ದೆ ನಾನು ಚಿದಾನಂದ ಸರ್ಗೆ, ಅದನ್ನೇ ಹೇಳಿದ್ದೆ, ಹಳೇದನ್ನು ದಾಖಲಿಸೋಣ ಅಂತ. ಸಿಕ್ಕಿದ್ದು ಭಾಳ ಖುಷಿ ಆಯಿತು. ಈಗ ಎಷ್ಟು ವರ್ಷ ಆಯಿತು ಸರ್ ಇದು
ಸರ್, ನಾವು ಮಾಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಹತ್ರ ಆಗಿದೆ ಸರ್ ಇಲ್ಲಿ ಇದೇ ಜಾಗದಲ್ಲಿ.
ಇಲ್ಲಿ ಇದೇ ಜಾಗದಲ್ಲಿ? ಹಾಂ,
ಅದಕ್ಕಿಂತ ನಮ್ಮ ದೊಡ್ಡಪ್ಪ ಮಾಡ್ತಾಯಿದ್ರು, ಅವರೊಂದು ಐವತ್ತು, ಅವರೊಂದು ನಲ್ವತ್ತು ವರ್ಷ ಮಾಡಿದ್ದಾರೆ ಅವರು.
ಓ, ಅವಾಗಿಂದ ಇದೆ ನಿಮಗೆ.
ಅವಾಗಿಂದ ಮಾಡ್ತಾಯಿದ್ರು.
ಓಕೆ ಓಕೆ. ಎಷ್ಟು ಎಲ್ಲಿಂದ ಎಲ್ಲಿವರೆಗೆ ಇದೆ ಸರ್ ಇದು?
ಇದು ಸ್ವಲ್ಪ ಹಿಂದೆ ಇಲ್ಲಿ ತನಕ ಇದಿದೆ ಹೋಟೆಲ್ಲು.
ಹಾಂ ಹಾಂ.
ಹಿಂದ್ಗಡೆ ಎಲ್ಲ ಕುಕ್ಕಿಂಗ್ ಎಲ್ಲ ಹಿಂದ್ಗಡೆ ಮಾಡ್ತೀವಿ, ಪ್ರಿಪೇರ್ ಎಲ್ಲ ಹಿಂದ್ಗಡೆ ಮಾಡ್ತೀವಿ.
ಹ್ಞೂ
ಇನ್ನೊಂದು ದೋಸೆ ಕೌಂಟ್ರ್ ಎಲ್ಲ ಮಾಡ್ತೀವಿ.
ಹ್ಞೂ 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 ಇವರು
ಇವರು ನಮ್ಮ ಭಾವನೆ ಸರ್.
ನಿಮ್ಮ ಭಾವರು?
ಭಾವನೆ. ಇಲ್ಲಿ ಎಲ್ಲ ಒಟ್ಟಿಗೆ ಮಾಡ್ತೀವಿ. ಅವರು ನಮ್ಮ ಅಣ್ಣ, ಮನೆಯವರೇ ಮೂರು ಜನ ಇದ್ದೀವಿ ಸರ್.
ನಿಮ್ಮ ಅಣ್ಣವರು. ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ನಮ್ಮ ರಾಜು ಅಂತ. ಹೌದು.
ರಾಜು ಅವರು. ಹಾಂ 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 ಹಾಂ
ನಾವಿಲ್ಲಿ ನಮ್ಮ ತಂದೆಯ ಕಾಲದಿಂದ ನಾವು ಇಲ್ಲಿ ನಡೆಸ್ತಾ ಇದ್ದೇವೆ. ಮೂವತ್ತು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅಲ್ಲಿಂದ ನಮಗೆ ಇಲ್ಲಿ ನಮ್ಮ ಮಾಮೂಲಿ ಗಿರಾಕಿಗಳ ತುಂಬ ಇಷ್ಟಪಟ್ಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ನಾವು ಅದಕ್ಕೆ ತಕ್ಕಾಗೆ ಶುಚಿಯಾಗಿ ರುಚಿಯಾಗಿ ಎಲ್ಲ ಕೊಡ್ತಾ ಇದ್ದೀವಿ.
ಹ್ಞೂ
ಅದರಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ.
<laughs> ಕಾರಣಕರ್ತರು ನೀವು ಗಟ್ಟಿಯಾಗಿ ನಿಂತ್ಕೊಂಡಿದ್ರಲ್ಲ, ಇಬ್ರು ಅಣ್ಣ ತಮ್ಮರು ನೋಡಿದ್ರೆ ಖುಷಿ ಆಗುತ್ತೆ ನನಗೆ. ಹಾ, ಆಮೇಲೆ ತಿಂಡಿಗಳನ್ನ ಇಟ್ಟಿದ್ದೀರಿ, ಖಾರ ಇಟ್ಟಿದ್ದೀರಿ.
ಇಬ್ಬರು ಮಾಡ್ತಾ ಇದ್ದೀವಿ
ಹಳೆ ಕಾಲದ್ದಂದ್ರೆ ಹಿಂಗಿರುತ್ತೆ ನೋಡ್ರಿ ಸ್ಟ್ರಕ್ಚರ್.
ಸರ್. ಇದೆಲ್ಲ ನಾವೇ ಇಲ್ಲೇ ಇಲ್ಲೇ ಪ್ರಿಪೇರ್ ಮಾಡೋದು, ನಾವು ಇಲ್ಲೇ ಮಾಡೋದು, ಇಲ್ಲೇ ಮಾಡೋದು.
ಹೌದಾ? ಓಕೆ. ಹಾ,
ಹ್ಞೂ, ನಾವು ಇಲ್ಲೇ ಹೊರಗಡೆಯಿಂದ ತರಿಸಿ ಈ ಥರ ಮಾಡಲ್ಲ, ಎಲ್ಲ ಇಲ್ಲೇ ಎಲ್ಲ ಇಲ್ಲೇ ಮಾಡೋದು.
ಎಲ್ಲ
ಸ್ವೀಟು ಖಾರ ಎಲ್ಲ ಇಲ್ಲೇ ಮಾಡ್ತೀವಿ.
ಓಕೆ. ಹಾ,
ಮತ್ತು ನಾವು ಕ್ಯಾಟ್ರಿಂಗ್ ಹೊರಗಡೆನೆಲ್ಲ ಕಳಿಸ್ಕೊಡ್ತಿದ್ದೀವಿ,
ಹೊರಗಡೆ ಹೋಗುತ್ತಿದ್ದು. ಹಾ,
ಹೊರಗಡೆ ಕಳಿಸ್ಕೊಡ್ತೀವಿ. ಇಲ್ಲಿ ಆಫೀಸ್ಗಳಿಗೆಲ್ಲ ಊಟ ತಿಂಡಿ ಎಲ್ಲ ಎಲ್ಲವೂ ಕಳಿಸ್ಕೊಡ್ತೀವಿ. ಕ್ಯಾಟ್ರಿಂಗ್ ಅದು ಮಾಡ್ತಿದ್ದೀವಿ.
ಕ್ಯಾಟ್ರಿಂಗ್. ಹಾ, ಓ ಸೂಪರ್ ಸರ್.
ಹ್ಞೂ ಹೌದು, ಪ್ರತಿ ಆಫೀಸು ಕಾಲೇಜ್ಗಳಿಗೆ ಎಲ್ಲ ನಾವು ಕಳಿಸ್ತೀವಿ ಸರ್.
ಹಾ ಹಾ, ಓಕೆ.
ಇದರಲ್ಲಿ ಕಾಫಿ ಕೌಂಟ್ರ್ ಇದು, ಕಾಫಿ ಗಿಫಿ ಎಲ್ಲ ಇಲ್ಲಿ ಕಾಫಿ ಟೀ ಇಲ್ಲಿ ಇದು ಮಾಡ್ತಾಯಿದ್ದೀವಿ.
ಕ ಹಾ ಹಾ
ಮತ್ತು ಇದು ದೋಸೆ ಕೌಂಟ್ರ್, ದೋಸೆ ಇದು ಅಡುಗೆ ಈ ಕಡೆ, ಆ ಕಡೆ ಖಾರ ಸ್ವೀಟು ಆ ಕಡೆ ಮಾಡ್ತಾ ಇರ್ತಾರೆ.
ಹ್ಞೂ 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 ಹೌದಾ?
ಹೌದು. ಹ್ಞೂ, ಎಲ್ಲ ಇದು ಒಟ್ಟಿನ ಒಲೆ, ಇದು ಒಟ್ಟು ಹಾಕೊಂಡೆ ಮಾಡೋದು
ಓ, ಒಲೆನೇ ವಿಶೇಷವಾಗಿದೆ ಸರ್ ಇವು.
ಸರ್. ಇದು ಅದು ಗ್ಯಾಸ್ಗಿಂತ ಸ್ವಲ್ಪ ಉಳಿತಾಯ ಇದು.
ಗ್ಯಾಸ್ಗಿಂತ ಉಳಿತಾಯ.
ಹ್ಞೂ ಹೌದು, ಈ ಈ ಥರ ಎಲ್ಲ ಮಾಡೋದು ನಮಗೆ ಇದರಲ್ಲಿ ಒಂದು ದಿನಕ್ಕೆ ಒಂದು ಇನ್ನೂರು ರೂಪಾಯಿ ಅಷ್ಟು ಉಳೀತದೆ ಸೌದೆ ಗ್ಯಾಸ್ಗೂ ಇದಕ್ಕೂ.
ಹಾ, ಉಳಿ ಹೌದಾ?
ಹ್ಞೂ, ಈ ಥರ ಈ ಥರ ಒಟ್ಟಿನೊಲೆ ಹಾಕೊಂಡು ನಾವು ಮಾಡ್ತೀವಿ.
ಹಾ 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 ಓಕೆ. ಹಾ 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 ಈ ಕಟ್ಟಿಗೆನೂ ಕಾಸ್ಟ್ಲಿ ಆಗುತ್ತೆ ಅಲ್ಲ?
ಹೌದು, ಈಗ ಅವೆಲ್ಲ ಜಾಸ್ತಿ ಇದೆ.
ಹಾ,
ಆದರೆ ಅದು ಹೊಗೆ ಎಲ್ಲ ತುಂಬ್ಕೊಳ್ಳುತ್ತೆ ಈಗ, ಸ್ವಲ್ಪ ಹೊಗೆ ಎಲ್ಲ ಇದಿಲ್ವಲ್ಲ, ಅದಕ್ಕೆ ಈಗ ಈ ಥರ ಇದೆ.
ಓಕೆ ಓಕೆ. ಹಾಂ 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 ಹಾಗಾದ್ರೆ ಎಲ್ಲವೂ ಮಾಡೋದು ಇಲ್ಲೇ ನೀವು ಹೆಚ್ಚಿನ ಭಾಗ ಅಡುಗೆ.
ಹೌದು ಸರ್, ಹೌದು ಸರ್.
ಹಾಂ, ಓಕೆ.
ಹ್ಞೂ,
ವಡ ರೆಡಿ ಆಗ್ತಿದೆ, ಅದೇ ಪಾತ್ರೆಯಲ್ಲಿ ಏನೋ ರೆಡಿ ಆಗಿದೆ.
ಹಾಂ, ಅಲ್ಲಿ ಅದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದಾರೆ ಸಾಂಬಾರಿಗೆ, ಸಾಂಬಾರಿಗೆ ಆ ಕಡೆ ಖಾರ ಬಂದು ಸರ್.
ಓ ಹೋ ಹೋ, ಓಕೆ. ಹಾಂ, ಈಗ ಪೈಪ್ ಹಾಕಿದ್ರಲ್ಲ, ಎದಕ್ಕಿದು ಇದು?
ಇದು ಇಡ್ಲಿ ಬೇಯಿಸುತ್ತೆ ಮುಂದೆ ಅಲ್ಲಿ ಸ್ಟೀಮು, ಸ್ಟೀಮಲ್ಲಿ ಆ ಇಲ್ಲಿಗೆ ನೀರು ಹಾಕ್ತೀವಿ.
ಓ ಹೋ, ಹೌದಾ? ಹಾಂ ಹಾಂ.
ನೀರು ಹಾಕ್ದಾಗ ಇಲ್ಲಿ ಹೋಗಿ ಅಲ್ಲಿ ಬಿಸಿಯಾಗಿ ಅಲ್ಲಿಂದ ಅದ್ರಲ್ಲಿ ಹೋಗಿ ಮೇಲೆ ಅಲ್ಲಿಗೆ ಹೋಗುತ್ತೆ ಮುಂದ್ಗಡೆಗೆ, ಅಲ್ಲಿ ಇಡ್ಲಿ ಬೇಯಿಸೋದಕ್ಕೆ ಅಲ್ಲಿ ನೀರು ಹಾಕ್ತೀವಿ.
ಓ, ಇಲ್ಲಿ ನೀರು ಹಾಕ್ತೀರಿ? ಇಷ್ಟೇ ನೀರು?
ಅಲ್ಲ, ನೀರು ಖಾಲಿ ಆಯ್ತಾ ಇರುತ್ತೆ, ಹೋಯ್ತಾನೆ ಇರುತ್ತೆ ಅದು.
ಹಾಂ
ಸ್ವಲ್ಪ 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 ಹಾಕ್ತಾನೆ ಇರ್ತೀವಿ, ಹಾಕ್ತಾನೆ ಇರಬೇಕು.
ಹಾಂ, ಅವಾಗ ಅವಾಗ ಹಾಕ್ತಾನೆ ಇರೋದು. ಹಾಂ, ಇಲ್ಲಿಗೆ ಹೋಗಿ ಇದೇನಾಗುತ್ತೆ ಇಲ್ಲಿ?
ಇಲ್ಲಿಗೆ ಹೋಗುತ್ತೆ, ಇಲ್ಲಿ ಕಾವು ಇಲ್ಲಿಂದ ಇಲ್ಲಿಗೆ ಹೊಡೀತದೆ, ಅದು ಬಿಸಿಯಾಗಿರುತ್ತೆ.
ಹಾಂ,
ಬಿಸಿಯಾಗಿ ನೀರು ಅಲ್ಲ ಅಲ್ಲಿಗೆ ಹೋಗುತ್ತೆ ಆವಿ ಇದಾಗಿ.
ಓ ಹಾಂ ಹಾಂ, ಅಲ್ಲಿ ಇಡ್ಲಿಗೆ ಅಲ್ಲಿಗೆ ಹೋಗುತ್ತೆ.
ಅಲ್ಲಿ ಮುಂದ್ಗಡೆ ನಾವು ಅಲ್ಲಿ ಕಾಫಿ ಕೌಂಟ್ರ್ ಇದೆಯಲ್ಲ ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಅಲ್ಲಿಗೆ ಹೋಗುತ್ತೆ, ಬಿಸಿ ನೀರು.
ವಾ,
ಬಿಸಿ ನೀರು ಅಲ್ಲಿಗೆ ಹೋದಾಗ ಅದೆಲ್ಲ ಇಡ್ಲಿ ಕಾ ಅವೇನೆ ಬೇಯುತ್ತೆ.
ಹಾಂ, ಓಕೆ. ಇದೆಲ್ಲ ಐಡಿಯಾ ಯಾರು ಮಾಡಿದ್, ನೀವೇನಾ?
ಇಲ್ಲ, ಆಗಿನಿಂದ ಸುಮಾರು ದಿವಸದಿಂದ ಇದೆ ಇದು.
ಇತ್ತು.
ಇದು ಅವಾಗಲಿಂದ ಎಲ್ಲ ಪ್ರತಿಯೊಂದು ಸುಮಾರು ಹೋಟ್ಲುಗಳಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ ಇದರಲ್ಲಿ.
ಓಕೆ. ಹಾಂ ಹಾಂ, ಖಾರ ಬೂಂದಿ, ಬೂಂದಿ ರೆಡಿ ಆಗ್ತಿದೆ.
ಇದು ಖಾರ ಬೂಂದಿ ರೆಡಿ ಆಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ ಎಲ್ಲ ಇಲ್ಲೇ ತಯಾರಾಗುತ್ತೆ ನಿಮ್ದು?
ಎಲ್ಲ ಇಲ್ಲೇ ಸ್ವೀಟು ಖಾರ ನಾವೆಲ್ಲ ಇಲ್ಲೇ ಮಾಡೋದು.
ಹೌದಾ?
ಹಾಂ ಹಾಂ
ಹಾಂ, ಸೂಪರ್. ಹಾಂ, ಓಕೆ, ಹೊರಗಡೆಯಿಂದ ಎಲ್ಲಿ ತರಲ್ಲ ನೀವು?
ಇಲ್ಲ ಸರ್, ನಾವೆಲ್ಲ ಹೊರಗಡೆ ಎಲ್ಲೂ ತರೋದು.
ಏ ನಿಮ್ಮ ಖಾರ ಏನು ಭಯಂಕರ ಸ್ಪೆಷಲ್ ಅಂತಾರೆ, ಏನ್ರಿ ಅದು?
ಇದು ನಮ್ಮ ತಮ್ಮ ಖಾರ ಬಂದಿಗೆ ಸಣ್ಣ ಮಿಕ್ಚರ್ ಬರುತ್ತೆ, ಅದು ತುಂಬ ಫೇಮಸ್.
ಹಾಂ,
ಸ್ವಲ್ಪ ಸಣ್ಣ ಮಿಕ್ಚರ್ ಜಾಸ್ತಿ ಕೇಳ್ತಾ ಇರ್ತಾರೆ ಅಲ್ಲಿ.
ಹೌದಾ?
ಹ್ಞೂ,
ಓಕೆ, ಹಾಂ, ಓ ಹೋ ಹೋ, ಸೂಪರ್.
ಮಿಕ್ಚರ್ಲೇ ಸಣ್ಣ ಮಿಕ್ಚರ್ ಅಂತ ಬರುತ್ತೆ.
ಹಾಂ ಹಾಂ, ಇಲ್ಲಿ
ಇದೆಲ್ಲ ಒಟ್ಟು ಒಟ್ಟು ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಓ ಈ ಹೊಟ್ಟು ಎಲ್ಲಿಂದ ತರಿಸ್ತೀರಿ ಸರ್ ಇದು?
ಅದು ಹತ್ತಿರ ಮಿಲ್ಲು ಅಂತದೆ, ಅಲ್ಲಿ ಮರ ಗಿರ ಎಲ್ಲ ಇದು ಮಾಡ್ತಿದ್ದಾರಲ್ಲ, ಅವರು ಮಿಲ್ಲಿಂದ ಇಲ್ಲಿಗೆ ಬರುತ್ತೆ, ಸಪ್ಲೈ ಮಾಡ್ತಾರೆ.
ಹಾಂ ಹಾಂ ಹಾಂ, ಇಲ್ಲಿ ಸಪ್ಲೈ ಮಾಡ್ತಾರೆ. ಓಕೆ, ಹಾಂ, ಓ ಹೋ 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 ಹೋ, ಹಿಂಗಾಗಿ ನಿಮಗೆ ಗ್ಯಾಸಲ್ಲಿ ಉಳ್ತಾ, ಗ್ಯಾಸ್ ಬೇಕಾಗೇ ಇಲ್ಲ, ಗ್ಯಾಸ್ ಯೂಸೇ ಮಾಡಲ್ಲ ನೀವು?
ಸಪ್ಲೈ ಮಾಡ್ತಾರೆ. ಗ್ಯಾಸ್ ಇದು ಮಾಡ್ತೀವಿ, ಸಮಯ ಅರ್ಜೆಂಟ್ ಏನಾದ್ರು ಬೇಕು ಅಂದಾಗ ಒಂದೊಂದು ಇದು ಮಾಡ್ಕೊತೀವಿ ಅಷ್ಟೆ.
ಹಾಂ ಹಾಂ, ಓಕೆ, ಸೂಪರ್.
ಏನಾದ್ರು ಅರ್ಜೆಂಟ್ ಇದ್ದಾಗ ಮಾತ್ರ ಅಷ್ಟೆ.
ಬನ್ನಿ. ಹ್ಞೂ ಹ್ಞೂ
ಸರ್, ಈ ಹೋಟ್ಲು ಒಂದು ಮೂರು ತಲೆಮಾರಿಂದ ಬರ್ತಾ ಇದೆ. ಇಲ್ಲಿ ಇವರ ದೊಡ್ಡಪ್ಪ ಅವರು ಅಂದರೆ ಚಿನ್ಸ್ವಾಮಪ್ಪ ಅಂತ ಇವರು, ಇವರು ಇವರು ಪುಟ್ಟಸ್ವಾಮಪ್ಪನವರು ಅಂತ. ಪುಟ್ಟಸ್ವಾಮಪ್ಪನವರು ಇಲ್ಲೊಂದು ಒಳ್ಳೆ ಹೋಟ್ಲು ಮಾಡ್ತಾಯಿದ್ರು, ಈಶ್ವರ್ ಭವನ್ ಅಂತ ಅದರ ಹೆಸರು. ಅದನ್ನ ಇಟ್ಕೊಂಡು ಇಲ್ಲಿ ಸ್ವೀಟು ಮತ್ತು ಖಾರ ಇಲ್ಲಿ ಇದು ವಿಶೇಷ.
ಹ್ಞೂ
ಹಿಂದೆ ಎಲ್ಲ ಬತಾಸು ಅಂತ ಮಾಡ್ತಿದ್ರು, ಅಂದರೆ ಸಕ್ಕರೆ ಪಾಕದೆಲ್ಲ ಹಾಕಿ ದೊಡ್ಡ ದೊಡ್ಡದಾಗಿ.
ಹ್ಞೂ ಹೌದು, ಜಾತ್ರೆಯಲ್ಲೆಲ್ಲ ಸಿಗೋ ಸರ್.
ಹಾಂ ಹೌದು, ಇವ್ರು ಜಾತ್ರೆ ವ್ಯಾಪಾರನೂ ಮಾಡ್ತಿದ್ರು.
ಓಕೆ,
ಇವ್ರು ಚಿನ್ಸ್ವಾಮಪ್ಪನವ್ರು ಜಾತ್ರೆ ವ್ಯಾಪಾರ ಮಾಡ್ತಿದ್ರು, ಇವರು ಇಲ್ಲಿ ಬತಾಸೆಲ್ಲ ಹಾಕೋರು.
ಹಾಂ
ಆ ಬತಾಸ್ಗೆ ಒಂದು ಸಿನಿಮಾ ನಟರದ್ದೆಲ್ಲ ಒಂದು ಅಂಟ್ಸೋರು.
ಹಾಂ
ಅದೆಲ್ಲ ಹಿಂಗೆ ಡಿಸ್ಪ್ಲೇ ಮಾಡಿದ್ರೆ ನಮ್ಗೊಂಥರ ಅಟ್ರಾಕ್ಷನ್. ನಾವು ಸಣ್ಣವರಲ್ವಾ, ಆ ಇಲ್ಲಿ ಬತಾಸ್ ಸಿಗುತ್ತೆ, ಬತಾಸ್ ತಗೊಳ್ಳೋಕ್ಕೆ ನಾವು ಇಷ್ಟಪಡ್ಕೊಂಡು ಬರ್ತಿದ್ವಿ.
ಓಕೆ, ಹಾಂ
ಅದು ಸಕ್ಕರೆ ಪಾಕದಲ್ಲಿ ಮಾಡ್ತಿದ್ದು. ಆಮೇಲೆ ಮಿಕ್ಸ್ಚರು, ಜಾಮೂನು. ಗುಂಡ್ಲುಪೇಟೆ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಡೆನೂ ಒಂದು ಜಾಮೂನು ಮಾಡ್ತಾರೆ.
ಹಾಂ
ಅದು ಡ್ರೈ ಜಾಮೂನು, ಅದು ಇನ್ನೆಲ್ಲೂ ಸಿಗಲ್ಲ, ಅದು ಇಲ್ಲಿಯೇ ಸ್ಪೆಷಲ್ಲು. ಮತ್ತು ಇನ್ನೊಂದು ದೋಸೆ, ಇಡ್ಲಿ, ಅವಾಗೆಲ್ಲ ಅದೇ ಮೊದಲಿಂದನೂ ನಡೆಯೋದು. ಇದು ಟೌನಿನ ಜನಗಳೇನಿದ್ದಾರೆ ಅವರಿಗೆ ಇದೊಂದು ಒಳ್ಳೆ, ಮತ್ತು ಬೆಲೆನೂ ನಿಗದಿಯಾಗಿ ಅಂದರೆ ಕಡಿಮೆ ದರ, ಯಾವಾಗಲೂ ಒಂದು ಸ್ವಲ್ಪ ಇದರಲ್ಲೂ ಅವ್ರಿಗೆ ನಿಲ್ಕೋ ಹಾಗೆ ಇವ್ರ ಹತ್ರ ದರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಇದನ್ನು ಇಷ್ಟಪಡ್ತಾರೆ. ಇಲ್ಲಿ ದೋಸೆ ಮತ್ತು ಚಟ್ನಿ ಈ ಥರದ್ದು. ಈಗ ಬಾತಿನ ಕಲ್ಚರ್ ಶುರುವಾಗಿದೆ. ನಮ್ಮ ಒಂದು ಹೈಸ್ಕೂಲಿಗೆ ಬಂದಮೇಲೆ ಬಾತು ಅಂತ, ಮೊದಲು ಬಾತ್ ಇರಲಿಲ್ಲ, ದೋಸೆ ಇಡ್ಲಿಗಳಿಗೆ ಇಷ್ಟಪಡ್ತಿದ್ರು.
ಹ್ಞೂ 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 ಹ್ಞೂ
ಈಗ ರೈಸ್ ಬಾತ್, ರೈಸ್ ಬಾತು ನಮ್ಮ ಗುಂಡ್ಲುಪೇಟೆಯಲ್ಲಿ ನೀವು ರೈಸ್ ಬಾತನ್ನೇನಾದ್ರು ಒಂದು ಯೂಟ್ಯೂಬ್ ಮಾಡೋದಾದ್ರೆ ಒಂದು ಕ್ವಿಂಟಲ್ ಗಟ್ಟಲೆ ಹೋಗುತ್ತೆ ಒಂದು ದಿನಕ್ಕೆ, ಅಷ್ಟು ರೈಸ್ ಬಾತ್ ಹೋಗುತ್ತೆ ಇಲ್ಲಿ ಗುಂಡ್ಲುಪೇಟೆ. ಮತ್ತು ರೈಸ್ ಬಾತ್ ಅಂತಲೇ ಮಾಡ್ಬೋದು ಇಲ್ಲೂ.
ಹಾಂ
ಹಾಗಾಗಿ ಅದು ಕಾಲಕ್ಕೆ ತಕ್ಕಂತೆ ಇಲ್ಲಿ ರೈಸ್ ಬಾತಿಗೆ ಸಿಗುತ್ತೆ.
ಓಕೆ, ಹಾಂ
ಇಲ್ಲಿ ಮೂರಿತ್ತು, ಒಂದು ಬ್ರಾಹ್ಮಣರದ್ದು ವಾದಿ ಹೋಟ್ಲು ಅಂತ, ಅದು ಕೆಳಗಡೆ.
ಹಾಂ ಹಾಂ,
ಆವಾಗ ಅವರು ಮಡಿ ಮಾಡಿಕೊಂಡು ನೀರು ತಗೊಂಡು ಬಂದು ಮಡಿಯಲ್ಲೇ ಅಡುಗೆ ಮಾಡ್ತಿದ್ರು, ಮಡಿಗೆಯಲ್ಲೇ ಅಡುಗೆ ಮಾಡ್ತಿದ್ರು.
ಮಡಿಯಲ್ಲಿ ಅಡುಗೆ ಮಾಡ್ತಿದ್ರು. ಹಾಂ
ಅದಾದಮೇಲೆ ಈ ಥರದ್ದು ನಮ್ಮ ವಿಲೇಜ್ ಹೋಟ್ಲಿವು, ಅಂದರೆ ನಮ್ಮ ಹೋಟ್ಲುಗಳಾಗಿ ಇವು ಇದ್ವು.
ಹಾ ಹಾ
ಇನ್ನು ಮುಂದಕ್ಕೆ ಹೋಟ್ಲು ಮೇಲೆ ಹೋಯ್ತಾ ಹೋಯ್ತು.
ಬಟ್ ಹೋಗೋದೆಲ್ಲರೂ ಹೋಗ್ಬೋದು ಅವ್ರ ಹೋಟ್ಲಿಗೆ.
ಪರಿ ನಮ್ಮ ಗುಂಡ್ಲುಪೇಟೆಯಲ್ಲಿ ಅದಿಲ್ಲ, ಯಾರು ಬೇಕಾದ್ರೂ ಹೋಟ್ಲಿಗೆ ಹೋಗ್ಬೋದು.
ಹಾ ಓಕೆ.
ದೇವಸ್ಥಾನ, ಸ್ಮಶಾನ ಮತ್ತು ಹೋಟೆಲ್, ಸಾರ್ವಜನಿಕ ಸ್ಥಳಗಳಲ್ಲಿ ಜಾತೀಯತೆ ಅಸ್ಪೃಶ್ಯತೆ ಇಲ್ಲ ಯಾವಾಗ್ಲಿಂದನೂ.
ವಾವ್. ಹಾ
ಒಂದೇ ಹಿಂದೂ ಸ್ಮಶಾನ ಇರೋದು, ಜಾತಿಗೊಂದು ಸ್ಮಶಾನ ಇಲ್ಲ.
ಹಾ
ಇಸ್ಲಾಂಗೊಂದು ಕಬ್ರಸ್ಥಾನ, ಇವ್ರಿಗೊಂದು ಸೆಮಿಟ್ರಿ, ಅಷ್ಟು ಬಿಟ್ಟರೆ ಬೇರೆ ಸ್ಮಶಾನದಲ್ಲಿ ಭೇದ ಇಲ್ಲ, ಹೋಟ್ಲುಗಳಲ್ಲಿ ಯಾವತ್ತೂ ಇಲ್ಲ, ಮತ್ತಿನ್ನೊಂದು ದೇವಸ್ಥಾನಗಳಲ್ಲೂ ಇಲ್ಲ.
ಹಾ
ಇದು ಗುಂಡ್ಲುಪೇಟೆ ವಿಶೇಷ. ಮತ್ತಿಲ್ಲಿ ಇದು ಕೋಟೆ ಒಳಗಿನ ಭಾಗ, ಹಾಗಾಗಿ ಕೋಟೆ ಒಳಗೆ ಎಲ್ಲರೂ ಬರ್ತಿದ್ರು, ಎಲ್ಲರೂ ಊಟ ತಿಂಡಿ ಮಾಡ್ತಿದ್ರು. ಹಾಗಾಗಿ ಇದು ರಾಮಾನುಜಾಚಾರ್ಯರ ಪಂಥದಲ್ಲಿದ್ದಂಥ ಊರು ವಿಜಯನಾರಾಯಣ ಅಂತ, ಹಾಗಾಗಿ ಇಲ್ಲಿ ಇಲ್ಲ ಅದು. ಆ ಥರದ್ದೊಂದು ಇದೆ ಸರ್, ಅದು ಇಲ್ಲಿಯ ವಿಶೇಷ.
ಓಕೆ.
ಈ ಹೋಟ್ಲು ಅದೇ ನಮ್ಮ ಟ್ರೆಡಿಷನ್.
ತ್ರೀ ಹೇಗಿತ್ತು?
ಸರ್, ನಾವು ಎಸ್ ಎಲ್ ಸಿವರೆಗೆ ಓದ್ದು.
ಹ್ಞೂ
ಆವಾಗ ನಮಗೆ ಸ್ವಲ್ಪ ಸ್ವಲ್ಪ ಇದಿತ್ತು, ಇಲ್ಲಿ ಹೋಟ್ಲಲ್ಲಿ ಸ್ವಲ್ಪ ಜನ ಇದಾಗಿತ್ತು.
ಹ್ಞೂ
ನಾವು ಸ್ವಲ್ಪ ನಮ್ಮ ತಂದೆಗೆ ಹೆಲ್ಪ್ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದು ಅದನ್ನು.
ಹ್ಞೂ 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 ಹ್ಞೂ
ಅವರು ಪಿ ಯು ಸಿವರೆಗೂ ಓದ್ದ ತಮ್ಮ. ಆಮೇಲೆ ಅವರು ಇಲ್ಲಿಗೆ ಇದು ಮಾಡ್ಕೊಂಡು ಜೊತೆಗೆ ಎಲ್ಲ ಇದು ಮಾಡ್ಕೊಂಡು ಹೋದ್ವು.
ಹ್ಞೂ ಓಕೆ. ಹಾಂ,
ಈ ಕಾಲದಲ್ಲಿ ಆಗ ಕೆಲಸ ಸಿಕ್ತಿತ್ತು, ಆ ಥರ ಏನಿರಲಿಲ್ಲ ಆಗ. ಆದರೆ ನಾವು ನಮ್ಮ ವ್ಯಾಪಾರ ಮುಂದುವರ್ಸ್ಕೊಂಡು ಹೋಗೋಣ ಅಂದ್ಕೊಂಡು ಇದು ಮಾಡೋದು.
ಕೆಲಸ ಸಿಕ್ತಿತ್ತು ಅವಾಗ ಮನ್ಸು ಮಾಡಿದರೆ?
ಆವಾಗ ನಾವು ಮನಸ್ಸು ಮಾಡಿ ಕೆಲಸ ಸಿಕ್ತು ಹೋಗ್ಬೋದಾಗಿತ್ತು. ಆದರೆ ನಾವು ಇಲ್ಲಿ ನಮ್ಮ ತಂದೆ ಮಾಡ್ತಾಯಿದ್ದಲ್ಲ, ಅವ್ರ ಜೊತೆಗೆ ಸಹಾಯ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಮಾಡಿದೆ.
ಹಾಂ, ಓಕೆ. ನಿಮ್ಮ ತಂದೆಯವ್ರಿಗೆ ಹೋಟ್ಲ್ ಬಿಟ್ಟರೆ ಮತ್ತೇನು ಇರಲಿಲ್ವಾ ಅಥವಾ ಹೇಗೆ? ಏನು ನಿಮ್ಮ ವ್ಯವಸಾಯ ಆಗಲಿ ಇನ್ನೊಂದು?
ಬೇರೆ ಏನೂ ಇರಲಿಲ್ಲ. ವ್ಯವಸಾಯ ಇತ್ತು ಆವಾಗೆಲ್ಲ. ನಮ್ಮ ತಮ್ಮಿಂದ್ರು ಕೊಟ್ಬಿಟ್ರು, ಅದು ಅವರೇ ಮಾಡ್ತಾರಂತ ಅವರು.
ಹ್ಞೂ, ಅಂದರೆ ಅಡುಗೆ ಗಿಡ್ಗೆ ಎಲ್ಲ ಮಾಡ್ತೀರಾ ಅಥವಾ ಬರ್ತಿತ್ತಾ?
ಎಲ್ಲ ಮಾಡ್ತೀವಿ. ಅಕಸ್ಮಾತ್ ಏನೋ ಇವರೊಬ್ಬರು ಒಂದು ರಜಾ ಹಾಕ್ಬಿಟ್ರು, ಯಾರು ಇಲ್ಲದಾಗ ನಾವೇ ನಿಂತ್ಕೊಂಡು ಮಾಡ್ಕೊತೀವಿ.
ಹ್ಞೂ,
ಯಾಕಂದರೆ ಹೋಟೆಲ್ ನಮ್ಮ ಬಿಸ್ನೆಸ್ಸಲ್ಲಿ ಒಂದು ಆಳಿಲ್ಲ ಅಂದ್ರೆ ನಾವೇ ನೋಡ್ಕೊಂಡು ಮಾಡಬೇಕು ಅಷ್ಟು.
ಓ, ಆ ಮಟ್ಟಿಗೆ ರೆಡಿ ಆಗಿದ್ದೀರಿ.
ಓ ಎಲ್ಲ ಯಾರು ಇಲ್ಲ ಅಂದ್ರೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ, ಓಕೆ.
ಹ್ಞೂ.
ಬೇಕಾದಷ್ಟು ಬದಲಾವಣೆಗಳಾಯಿತು. ನಿಮ್ಗೆ ಹಂಗೆ ಬದಲು ಮಾ ಆಗಬೇಕು ಅಂತ ಅನಿಸ್ತಾ ಯಾವತ್ತಾದರೂ? ಇಲ್ಲ ಇದ್ದಂಗೆ ನಡಿಲಪ್ಪ ಅಂತ?
ಇಲ್ಲ, ಆದರೂ ನಾವು ಏನೋ ತಕ್ಕ ಮಟ್ಟಿಗೆ ನಮ್ಮ ಯಾವ ಇದಾಗಿ ಸಾಕು ಮಾಡ್ಕೊಂಡು ಹೋಗೋಣ ಇದೆ ಅಂದ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಹಾಂ.
ಈ ಹೋಟ್ಲು ಸಾಮಾನ್ಯವಾಗಿ ನಾವು ಮೂವತ್ತು ವರ್ಷದಿಂದನೂ ಬರ್ತಾಯಿದ್ದೇವೆ.
ಹ್ಞೂ
ಊಟ ತಿಂಡಿ ಎಲ್ಲ ದೋಸೆ, ರೈಸ್ ಬಾತು ಎಲ್ಲ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಟೇಸ್ಟು ಇಡ್ಲಿ ಸಾಂಬಾರಂತೂ ತುಂಬ ಚೆನ್ನಾಗಿದೆ.
ಹ್ಞೂ
ನಾವು ಮೂವತ್ತು ವರ್ಷದಿಂದನೂ ಮಾ ಇಲ್ಲಿ ಕಾಯಮಾಗಿ ಬರ್ತಾಯಿದ್ವಿ.
ಓಕೆ. ಹಾಂ ಹಾಂ ಹಾಂ
ವಡೆ, ಮಸಾಲೆ ವಡೆ ಮಾಡ್ತಾರೆ, ಉದ್ದಿನ ವಡೆ ಫೇಮಸ್ ಆಗಿದೆ ಎಲ್ಲ.
ಹಾಂ, ಓಕೆ. ಹಾಂ, ಆಮೇಲೆ ಸ್ವೀಟ್ಸು ಖಾರದ ಬಗ್ಗೆ?
ಸ್ವೀಟ್ಸು, ಮಿಕ್ಸರ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ.
ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ರೇಟು ಕೂಡ ರೀಸನಬಲ್ ರೇಟಿಗೆ ಕೊಡ್ತಾಯಿದ್ದಾರೆ. ಬೇರೆ ಹೋಟ್ಲ್ಗಿಂತ ಒಳ್ಳೆ ರೀಸನಬಲ್ ಇದೆ, ಟೇಸ್ಟ್ ಇದೆ ಚೆನ್ನಾಗಿ, ಮಿಕ್ಸರ್ ಎಲ್ಲ ಸ್ವೀಟೆಲ್ಲ ಚೆನ್ನಾಗಿದೆ.
ಅವತ್ತಿಗೆ ಇವತ್ತಿಗೆ ಏನು ಬದಲಾಗಿದೆ ಅಂತ ಅನ್ಸುತ್ತೆ ಸರ್? ಗುಂಡ್ಲುಪೇಟೆ ಆಗಲಿ, ನಿಮ್ಮ ಹೋಟ್ಲ್ಗೆ ಸಂಬಂಧಪಟ್ಟಿದ್ದಾಗಲಿ?
ಗುಂಡ್ಲುಪೇಟೆ ಎಲ್ಲ ಬದಲಾಗಿರ್ಬೋದು ಅಷ್ಟೇ ಹೊರತು ನಮ್ಮ ಹೋಟ್ಲು ಮಾತ್ರ ಯಾವುದಕ್ಕೆ ಬದಲಾಗಿಲ್ಲ. ಅವಾಗ ಹೆಂಗೆ ನಡೀತಾ ಇವಾಗಲಿಂದ ಹಿಂಗೆ ನಡೀತಾ ಇದೆ.
ಸೇಮ್ ಹಂಗೆ. ಹಾಂ
ಆವಾಗ ಹೆಂಗೆ ನಡೀತಿತ್ತು ಇವಾಗಲೂ ಹಂಗೇ ನಡ್ಕೊಂಡು ಹೋಗ್ತಾ ಇದೆ.
ಹಾಂ, ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ ಇದಕ್ಕೆ.
ಹಾಂ, ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ ನಮಗೆ. ಪಕ್ಕ ಪಕ್ಕ ಗುಂಡ್ಲುಪೇಟೆ ತಾಲೂಕು ಹಳ್ಳಿ ಜನ ಇದ್ದಾರೆ.
ಹಾಂ,
ಹಳ್ಳಿ ಜನ ನಮಗೆ ತುಂಬ ಇದು. ಹ್ಞೂ, ನಮ್ಮ ಗುಂಡ್ಲುಪೇಟೆಯವ್ರು ಪರವಾಗಿಲ್ಲ, ಆದರೆ ಹಳ್ಳಿ ಜನ ತುಂಬ ಬರೋದು ಜಾಸ್ತಿ.
ಓ ಹೋ ಹೋ ಹೋ
ಅಕ್ಕಪಕ್ಕ ಹಳ್ಳಿಯಿಂದೆಲ್ಲ ಬಂದು ಸಿಟಿ ಗುಂಡ್ಲುಪೇಟೆ ಸಿಟಿಗೆ ಬರ್ತಾರೆ.
ಹ್ಞೂ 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 ಹ್ಞೂ
ಬಂದು ನಮ್ಮ ಇದಕ್ಕೆ ಬಂದು ಇದು ಮಾಡ್ತಾರೆ.
ಹ್ಞೂ
ಅವರು ನಮ್ಮನ್ನ ಅದೇ ಥರ ಇದು ಮಾಡ್ತಾರೆ, ನಾವು ಅವ್ರನ್ನ ಆ ಥರ ಟ್ರೀಟ್ ಮಾಡ್ತಾಯಿದ್ದೀವಿ.
ಓಕೆ, ಒಳ್ಳೆ ಸಂಬಂಧ ಬೆಳೆದಿದೆ ಗ್ರಾಹಕರ ಮಧ್ಯೆ ನಿಮ್ಮ ಮಧ್ಯೆ.
ಹ್ಞೂ, ಗ್ರಾಹಕರ ಮಧ್ಯೆ ನಮಗೂ ತುಂಬ ಇದಾಗಿದೆ.
ಹಾಂ ಹಾಂ ಹಾಂ, ಓ
ಅದರಿಂದ ಇದು ಅಫಿಷಿಯಲ್ಸ್ಗಳು ಎಲ್ಲ ಎಲ್ಲ ನಮಗೆ ಇಲ್ಲಿ ಇದು ಮಾಡ್ತಾರೆ, ಆರ್ಡ್ರ್ಗಳೆಲ್ಲ ಕೊಡ್ತಾರೆ.
ಹ್ಞೂ
ಕಾಲೇಜ್ ಆಗಲಿ, ತಾಲ ತಲ ತಾಲೂಕು ಆಫೀಸ್ ಆಗಲಿ, ಸುಮಾರೆಲ್ಲ ಬರ್ತಾರೆ.
ಹ್ಞೂ ಹ್ಞೂ ಹಾಂ
ಏನಿಲ್ಲ, ಹಾಂ, ಏನಿದ್ರು ತಿಂಡಿ ಚೆನ್ನಾಗಿ ಕೊಡಬೇಕು.
ಹ್ಞೂ.
ಆದ್ದರಿಂದ ಅವರು ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಅನ್ಕೊಂಡು ಬರ್ತಿದ್ದಾರೆ.
ಮುಂದಿನ ನಿಮ್ಮ ಪೀಳಿಗೆ ಈಗ ಮಕ್ಕಳು ರೆಡಿ ಆಗಿದ್ದಾರೆ ಇದಕ್ಕೆ?
ಮಕ್ಕಳು, ನನ್ನ ತಮ್ಮನ ಮಗ ಒಬ್ಬ ಎಮ್ ಬಿ ಎ ಮಾಡ್ಕೊಂಡು ಬ್ಯಾಂಕಲ್ಲಿ ಕೆಲಸದಲ್ಲಿದ್ದಾನೆ ಬೆಂಗಳೂರಲ್ಲಿ ಅವನು.
ಹ್ಞೂ ಹ್ಞೂ
ನನ್ನ ಮಗ ಒಬ್ಬ, ಅವನು ಸ್ವಲ್ಪ ಅವನು ಕೆಲಸಕ್ಕೆ ಹೋಗ್ತಾ ಇದ್ದಾನೆ.
ಹ್ಞೂ ಹ್ಞೂ. ಇಬ್ರು ತುಂಬ ಕುಟುಂಬ ಒಂದೇ ಮನೆಯಲ್ಲಿ ಇದ್ದೀರಿ ಈಗಲೂ ನೀವು?
ಇಲ್ಲ, ಮನೆ ಎರಡು ಪೋರ್ಷನ್ ಒಂದೇ ಇದರಲ್ಲಿ ಎರಡು ಪೋರ್ಷನ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಆ ಕಡೆ ತಮ್ಮ, ಈ ಕಡೆ ನಾವು, ಇಬ್ಬರು ಒಟ್ಟಿಗೆ ಇಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ. ನಂಗೆ ಭಾಳ ಖುಷಿ ಆಗದೆ ಆ ವಿಚಾರ ಸರ್. ಏ ಹಾಂ, ಅಣ್ಣ ತಮ್ಮಗಳು ಬೆಳೆ ಬೆಳೀತಾ ಬೆಳೀತಾ ದಾಯಾದಗಳು ಅಂತಾರೆ, ನಿಮಗೆ ಇಲ್ಲಿ.
ಇಲ್ಲ, ನಾವೇನು ಹಂಗೇನಿಲ್ಲ. ನಾನು ನನ್ನ ತಮ್ಮ ಇಬ್ಬರು ಯಾವಾಗಲೂ ಎಲ್ಲ ಅಂತಾರೆ, ನೀವಿಬ್ಬರು ರಾಮ ಲಕ್ಷ್ಮಣ ಇದ್ದಂಗಿದ್ದೀರಿ ಅಂತಂತಾರೆ.
ಹಾಂ, ನಿಜಕ್ಕೂ ಗ್ರೇಟ್ ಅಂತ ಅನಿಸ್ತು. ಆಮೇಲೆ ಇಬ್ಬರು ಅಣ್ಣ ತಮ್ಮ ನಂಗೆ ಸೋಜಿಗ ರಾಮ ಲಕ್ಷ್ಮಣ ಅಂತಾರೆ ನಮ್ಮಿಬ್ಬರು ನೋಡಿದ್ರಂತೆ. ಹೇಗೆ ಸರ್ ಸಾಧ್ಯ ಇದು?
ಹೋಟೆಲ್ ಅಂದಮೇಲೆ ಮನೆಯವರು ಇಬ್ಬರು ಮೂರು ಜನ ಇದ್ರೆ ಅನ್ನೋದು ನಡ್ಸ್ಕೊಂಡು ಹೋಗಕ್ಕೆ ಸಾಧ್ಯ ಸರ್, ಲಾಂಗ್ ಟರ್ಮು.
ಹ್ಞೂ
ಇಲ್ಲ ಅಂತಂದರೆ ತುಂಬ ಹಿಂಸೆ, ತೊಂದರೆ ಆಗುತ್ತೆ.
ಹಾಂ
ಅವರು ಅವ್ರು ಇರ್ತಾರೆ, ಇಲ್ಲ ನಾನು ಇರ್ತೇನೆ, ಇಬ್ಬರಲ್ಲಿ ಯಾರೋ ಒಬ್ರು ಇರ್ತೀವಿ.
ಹಾಂ, ಎಲ್ಲ ನಮ್ಮ ತಮ್ಮಂಗೆ ವಹಿಸ್ಬಿಟ್ಟಿದ್ದೀನಿ ಸರ್, ನಂದೇನಿಲ್ಲ ಅಂತ.
ಅಲ್ಲ, ಅವರು ಮೇಲೆ ಜವಾಬ್ದಾರಿ ನೋಡ್ಕೋತಾರೆ.
ಹಾಂ,
ಈ ಮ್ಯಾನೇಜ್ಮೆಂಟ್ ಎಲ್ಲ ನಾವು ನೋಡ್ಕೋತೀವಿ, ಬೇರೆ ಅದು ತರೋದು, ಸಾಮಾನು ತರೋದು, ಇದಾಗ ಎಲ್ಲ ಪೂರ್ತಿ ಎಲ್ಲ ನಾವು ನೋಡ್ಕೋತೀವಿ.
ಓಕೆ,
ಅವ್ರದ್ದು ಇದೆಲ್ಲ ಇಲ್ಲೆಲ್ಲ ಬೆಳಿಗ್ಗೆ ಮಾರ್ನಿಂಗ್ ಎಲ್ಲ ಅವರೇ ಬರೋದು ಐದು ಗಂಟೆಗೆ.
ಹಾಂ. ಈಗ ಅವಾಗೆ ಇವಾಗೆ ಸವಾಲುಗಳು ಏನಿದೆ ಸರ್ ಹೋಟೆಲ್ ಫೀಲ್ಡಲ್ಲಿ?
ನಾವಲ್ಲ ಅಂತ ಏನಿಲ್ಲ ಸರ್, ನಾವು ನಡ್ಸ್ಕೊಂಡಂಗೆ ಏನು ತೊಂದರೆ ಇಲ್ಲ.
ಹ್ಞೂ
ಈಗ ನಾವು ಕೆಲ್ಸಗಾರರು ಅಷ್ಟೇ, ಕೆಲ್ಸಗಾರರು ನಾವು ಮನೆಯವ್ರ ಥರ ನೋಡ್ಕೊಂಡ್ರೆ ಅವರು ನಮ್ಮನ್ನ ಮನೆಯವ್ರ ಥರ ನೋಡ್ಕೋತಾರೆ.
ಹಾಂ, ಓಕೆ,
ಹಾಗಾಗಿ ಏನು ತೊಂದರೆ ಇಲ್ಲ ಸರ್ ನಮಗೇನು ಕೆಲ್ಸಗಾರದು ಅಷ್ಟು ತೊಂದರೆ ಇಲ್ಲ ಸರ್ ನಮಗೆ.
ಹಾಂ,
ನಮ್ಮದು ಮೂವತ್ತು ವರ್ಷದಿಂದ ತುಂಬ ಹಳಬ್ರೆಲ್ಲ ಇದ್ದಾರೆ ಇಲ್ಲೇನೆ ಸುಮಾರು ಜನ.
ಹೌದಾ?
ಹಾಂ, ಇಪ್ಪತ್ತೈದು ವರ್ಷದಿಂದ ಇದ್ದಾರೆ ಅವ್ರು, ಇಪ್ಪತ್ತು ವರ್ಷ ಆಗಿದೆ ಅವರು.
ಹಾಂ ಹಾಂ ಹಾಂ, ಹೌದಾ? ಓ ಹೋ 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 ಹ್ಞೂ, ಓಕೆ ಓಕೆ.
ನಾವು ಮನೆಯವ್ರ ಥರ, ಅವರು ಮನೆಯವರು, ನಾವು ಮನೆಯವ್ರ ಥರ ಇದ್ದೀವಿ ಸರ್ ಅಷ್ಟೇ.
ಹಾಂ, <laughs> ಸಮಸ್ಯೆ ಬಂದಿಲ್ಲ ನಿಮಗೆ?
ಇಲ್ಲ, ಸಮಸ್ಯೆ ಬಂದಿಲ್ಲ ಸರ್ ನಮಗೇನು ಸಮಸ್ಯೆ ಆಗಿಲ್ಲ ಇದ್ರದ್ದು.
ಯಾಕಂದ್ರೆ ಹಾಂ, ಎಷ್ಟು ಜನ ಇದ್ದಾರೆ ಕೆಲಸಗಾರರು?
ಒಂದು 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 ಹತ್ತು ಜನ ಮೇಲಿದ್ದಾರೆ ಸರ್, ಒಂದು ಹತ್ತು ಒಂದು ಹತ್ತು ಜನ ಇದ್ದಾರೆ.
ಹತ್ತು ಜನ. ತಮ್ಮ ಹೆಸರು ಸರ್?
ಸರ್ ಈಗ ರವಿ ಅಂತ.
ರವಿ ಅವರು. ಹಾಂ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು.
ಹೌದು ಸರ್, ನಮ್ಮದು ಅವ್ರ ತಂದೆಯರಿದ್ರು, ಆ ಕಾಲದಿಂದಲೂ ಮಾಡ್ತಾಯಿದ್ರು ಸರ್.
ಹೌದಾ?
ಹೌದು ಸರ್.
ಓ ಹೋ ಹೋ,
ಅವ್ರ ತಂದೆಯವ್ರು ನಮ್ಗೆ ಸುಮಾರು ಕೆಲಸ ಕಲಿಸ್ಕೊಟ್ಟಿದ್ದಾರೆ.
ಹೌದಾ?
ಹೌದು ಸರ್.
ಹಾಂ ಹಾಂ ಹಾಂ.
ನೀವು ಅವಾಗ ಬಂದಾಗ
ಸರ್ ಚಿಕ್ಕ ಹುಡುಗ್ರು ನಾವು.
ಚಿಕ್ಕ ಹುಡುಗರು, ಏನೂ ಗೊತ್ತಿರಲಿಲ್ಲ.
ಸರ್ ಇಲ್ಲ ಸರ್.
ಏನು ಮಾಡ್ತಿದ್ರಿ ಅವಾಗ ಹೋಟ್ಲಿಗೆ? ಏನೂ ಗೊತ್ತಿರಲಿಲ್ಲ ಕೆಲಸ ಏನು?
ಸರ್ ತರಕಾರಿ ಕಟ್ ಮಾಡೋದು, ಹಿಂಗೆ ಸಪ್ಲೈ ಕೌಂಟ್ರು ಮಾಡ್ತಿದ್ದು ಸರ್.
ಹಾಂ ಹಾಂ ಓಕೆ. ಹಾಂ, ಅವರೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದು ಇದನ್ನ.
ಹೌದು ಸರ್. ಅವರು ಮತ್ತು ನಾವು ಇವರು ನಮ್ಮ ಓನರು ಹೇಳ್ಕೊಟ್ಟಿದ್ದಾರೆ ಸ್ವಲ್ಪ.
ಈಗ ಏನೇನು ಮಾಡ್ತೀರಿ ನೀವು? ಹಾಂ
ಈ ಸ್ವೀಟೆಲ್ಲ ಮಾಡ್ತೀವಿ, ಅಡುಗೆಲ್ಲ ಮಾಡ್ತೀವಿ ಸರ್.
ಹಾಂ, ಎಲ್ಲ ಬರುತ್ತೆ ಈಗ.
ಎಲ್ಲ ದೋಸೆ ಗೀಸೆ ಎಲ್ಲ ಆಲ್ರೌಂಡ್ ಒಟ್ಟಿಗೆ.
ಹೌದಾ?
ಹೌದು ಸರ್.
ಏನು ಬರುತ್ತದು?
ಇಲ್ಲ ಸರ್, ಎಲ್ಲ ಇಲ್ಲ ಇಲ್ಲ ಎಲ್ಲ ಬರ್ತೀವಿ ಸರ್.
ಇಂಥದ್ದಿಲ್ಲ ಅಂತ ಏನಲ್ಲ. ಏ ಸೂಪರ್. ಒಂದು ಹೋಟ್ಲಿಗೆ ನಿಮ್ಮಂಥವ್ರು ಒಬ್ರಿದ್ರೆ ಸಾಕು ನೋಡ್ರಿ. ಹಾಂ,
ಇಲ್ಲ, ಅವರ ಸಾಹುಕಾರ ಆಶೀರ್ವಾದ ಸರ್, ನಮ್ಮದೇನಿಲ್ಲ.
ಅಲ್ರಪ್ಪ, ಇಪ್ಪತ್ತು ವರ್ಷದ ಶ್ರಮ ನಿಮ್ಮದು ಅಲ್ವಾ?
ಹೌದು
ಒಂದು ನಂಬಿಕೆ ಅನ್ನೋದು ಇರುತ್ತಲ್ಲ.
ಹೌದು
ಹಾಂ, ಹೇಳ್ರಿ ಅವ್ರ ಅಪ್ಪರ ಬಗ್ಗೆ ಹೇಳ್ರಿ, ಹೇಗೆ ಏನು ಅಂತ.
ಸರ್. ಅವ್ರು ತುಂಬ ಒಳ್ಳೆಯವರು.
ಹ್ಞೂ,
ಇವರು ನಮಗೆ ಸಂಬಳ ಕೊಡೋ, ಅವ್ರು ಕಾರಣಗ ನಮ್ಗೆ ಹತ್ತು ಹತ್ತು ರೂಪಾಯಿ ಕೊಡೋರು ಅವಾಗ.
ಕಾರು.
ಅಂದರೆ ಇವ್ರು ಸಂ ಡೈಲಿ ಸಂಬಳ ಕೊಡೋರಲ್ವಾ, ಇವ್ರಿಗೆ ಗೊತ್ತಿಲ್ಲ ಸಪ್ರೇಟಾಗಿ ನಮಗೆ ಕೊಡೋರು.
ಹಾಂ, ಹೌದಾ?
ಹಾಂ, ಅಂದರೆ ಎಲ್ಲ ಕೆಲಸರು ಒಬ್ಬರೇ ಅಂತಲ್ಲ, ಎಲ್ಲರೂ ಚೆನ್ನಾಗಿ ನೋಡ್ಕೊಳೋರು.
ಹೌದಾ?
ಹಾಂ, ಇವರೆಲ್ಲ ಮನೆಗೆ ಹೋದ್ಮೇಲೆ ತಗೊಳ ತಗೊಳ ಅಂದ್ಕೊಂಡು ಬಂದು ಕೊಡೋರು.
ಹಾಂ ಹಾಂ, ಓಹೋ,
ಆಗಿಂದಲೇ ನಮಗೆ ಇಲ್ಲೇ ಒಂಥರ ಸರ್ವೀಸ್ ಆಯಿತು, ಅಡ್ಜಸ್ಟ್ ಆಯಿತು, ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅವ್ರ ಮಗ
ಹೌದಾ? ಹಾಂ, ನಿಮ್ಮ ನಿಮ್ಮ ಮಗ?
ಮಗ ಮಗ
ಓ, ತಂದೆ ಮಗ ಇಬ್ಬರು ಒಂದೇ ಕಡೆ ಮಾಡ್ತಾ ಇದ್ದೀರಿ.
ಹಾಂ, ನಮ್ಮದು ಊರು ಹಾಸನು.
ಹಾಸನ? ಹಾಂ, ಇಲ್ಲಿಗೆ ಬಂದು ಗುಂಡ್ಲುಪೇಟೆಗೆ?
ಸುಮ್ಮನೆ ಅವಾಗ ಹುಡುಗನಲ್ಲಿ ಬಂದ್ಬಿಟ್ಟಿದ್ದು ಸರ್, ಹಂಗೆ ಅವಾಗಿದ್ದು ಬಂದು ಅಡ್ಜಸ್ಟ್ ಆಯಿತು.
ಹಾಂ ಹಾಂ, ಹೆಂಗೆ ಬಂದ್ರಿ, ಯಾಕೆ ಬಂದ್ರಿ ಗುಂಡ್ಲುಪೇಟೆಗೆ?
ಮತ್ತು ಸುಮ್ಮನೆ ಮೈಸೂರಿಂದ ನಂಜನಗೂಡು ಬಂದು, ನಂಜನಗೂಡಿಂದ ಯಾರು ಹೆಂಗು ಅಂತ ಗುಂಡ್ಲುಪೇಟೆಗೆ ಬಂದು ಬಸ್ ಸ್ಟ್ಯಾಂಡ್ ಹೋಟ್ಲಿಗೆ ಸೇರ್ಕೊಂಡಿದ್ದು.
ಹಾಂ ಹಾಂ,
ಅಲ್ಲಿಂದ ಸ್ವಲ್ಪ ಕ್ಲೋಸ್ ಆಯಿತು. ಅವಾಗ ಯಾರೋ ಭಟ್ರು ಬನ್ನಿ ಇಲ್ಲಿ ಒಂದು ಓಪ ಓಪನ್ ಆಯ್ತು ಅಂತೇಳಿ ಕರ್ಕೊಬಂದಿದ್ದು ಇಲ್ಲಿಗೆ.
ಅಲ್ಲ, ಮನೆ ಮನೆ ಬಿಟ್ಟು ಬಂದಿದ್ರ, ಹೇಳಿ ಬಂದಿದ್ರ?
ಹಾಂ, ಮನೆ ಬಿಟ್ಟು ಮನೆಗೆ ಹೇಳಿ ಬಂದಿಲ್ಲ ಸರ್ ಆಗ, ಹಿಂಗೆ ಸಣ್ಣ ಹುಡುಗಾಟ ಅಲ್ಲ ಅವಾಗ, ಹಂಗಾಗಿತ್ತು.
ಯಾಕೆ? ಹಾಂ, ಆಮೇಲೆ ಯಾವಾಗ ಹೇಳಿದ್ರಿ ಮನೆ ಬಿಟ್ಟು ಬಂದಿದ್ದು?
ಬಂದು ಆಮೇಲೆ ನಮ್ಮ ಮನೆಯವರೇ ಬಂದಿರು ಇಲ್ಲಿಗೆ.
ಹುಡ್ಕೊಂಡು ಅವ್ರ?
ಹಾಂ, ಬಂದು ಬಂದು ನೋಡ್ಕೊಂಡು ಹೋಗೋರು ಅವಾಗ.
ಹಾಂ,
ಅವಾಗ ಅವಾಗ ಇಲ್ಲೇ ಸರ್ವಿಸ್ ಆಯಿತು.
ಹೌದಾ?
ಹಾಂ
ಓ ಹಾಂ, ಅವಾಗ ಬಂದಿದ್ದು ಇಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದೀರಿ.
ಹಾಂ, ಸೆಟ್ಲ್ ಆಯ್ತು ಸರ್.
ಸ್ಕೂಲ್ಗೆ ಪಾಲ್ಗೆ ಹೋಗ್ಲಿಲ್ಲ
ಇಲ್ಲ ಸರ್, ಆರನೇ ಐದನೇ ಕ್ಲಾಸ್ ಹೋಯ್ತು ಅಷ್ಟೇ ಊರಲ್ಲಿ.
ಅಷ್ಟೇ?
ಹ್ಞೂ,
ಹಾಂ, ಈ ಸಾಲಿಗೆ ಕಳಿಸ್ತಾರಂತಾನೆ ಓಡಿ ಬಂದ್ರಿ ಏನಪ್ಪ ನೀವು? ಹಾಂ
ನಮ್ಗೆ ಅವಾಗ ಓದೋಕ್ಕಿಂದ ಇಂಟ್ರೆಸ್ಟ್ ಆಗಲ್ಲ, ಸುಮ್ಮನೆ ಹೊರಗಡೆ ಬಂದ್ಬಿಟ್ಟು ಅಷ್ಟೇ.
ಹಾಂ ಹಾಂ, ಈಗ ಮಗನ ಇದಕ್ಕೆ ಕರ್ಕೊಂಡ್ ಬಂದಿದ್ದೀರಿ?
ಹೌದು ಸರ್.
ಹಾಂ, ಎಷ್ಟು ಜನ ಮಕ್ಕಳು?
ಒಂದು ಮಗಳು ಒಬ್ಬ ಮಗ.
ಹೌದಾ? ಓಕೆ. ಹೋಟೆಲಲ್ಲಿ ಅವಾಗಿಂದ ಶುರು ಮಾಡಿದ್ರೆ ಇದರೆಲ್ಲ ಜೀವನ ಕಳೆದ್ರಲ್ರಿ.
ಹೌದು ಸರ್, ಇನ್ನೇನು ಮಾಡೋದು
ಗ್ರೇಟ್ ಗ್ರೇಟ್ ಗ್ರೇಟ್. ಎಲ್ಲ ಖುಷಿ ವಿಚಾರ ಅದು. ಯಾವುದೋ ಒಂದು ಕೆಲಸ ನೆಟ್ಟಿಗೆ ಮಾಡ್ಬೇಕಲ್ವ?
ಸರ್. ನಾವೊಂದು ನಂಬಿಕೆ ಇದ್ದರೆ ನಮ್ಮನ್ನು ಸಾಕ್ತಾರೆ ಅವ್ರು ಓನರ್ಗಳು.
ಹಾಂ ಹಾಂ,
ನಾವು ಸರಿಯಾಗಿಲ್ಲ ಅಂತಂದರೆ
ಹೌದು.
ಎಲ್ಲರದು ಅಷ್ಟೇ. ಇರೋ ತನಕ ಒಂದು ಒಳ್ಳೆ ಹೆಸರು ತಗೊಂಡು ಹೋಗ್ಬೇಕು, ಅದ್ರ ಮುಂದೆ ಏನೂ ಇಲ್ಲ.
ಹಾಂ, ಹೌದು
ಮೇನ್ ನಮಗೆ ಅವರು ನಮ್ಮ ಟೈಮಿಗೆಲ್ಲ ಸಹಕರಿಸ್ತಾರೆ, ಎಲ್ಲ ಕಾರ್ಯಕ್ಕೆ ಒಂದು ಒಳ್ಳೆ ಕೆಲಸಕ್ಕೆಲ್ಲ ನಮ್ಮನ್ನು ಸಹಕರಿಸ್ತಾರೆ. ಅವ್ರ ಕಷ್ಟಕ್ಕೆ ನಾವು ಸಹಕರಿಸ್ಬೇಕಲ್ಲ, ಅದು ಮೇನು.
ಹೌದು.
ಭಾಳ ಒಳ್ಳೆ ಮಾತು ಹೇಳಿದ್ರಿ. ಹಾಂ, ಮುಂದುವರಿಲಿ ಹೀಗೆ ನಿಮ್ಮ ಕೆಲಸ.
ಇಲ್ಲ, ನಾವು ಸುಮಾರು ವರ್ಷ ಏನು ನಮ್ಗೆ ಅವ್ರು ನಮ್ಗೆ ಯಾವ ತೊಂದರೆ ಇಲ್ಲ ಸರ್. ಓನರಿಂದ ನಮ್ಗೆ ನಮ್ಮ ಮನೆ ಹಂಗೆ ನಮ್ಮ ಮನೇಲಿ ಹೆಂಗಿದೀವಿ ಹಂಗಿದೀವಿ ಇಲ್ಲಿ.
ಹ್ಞೂ ಹ್ಞೂ ಹೋಟೆಲ್ ನಮ್ದಂತ ಅಲ್ಲ, ಹತ್ತು ಕುಟುಂಬಗಳು
ಹ್ಞೂ.
ಅದೆಷ್ಟು ಹತ್ತು ಕುಟುಂಬನೂ ಸಾಕ್ತಾ ಇದೆ, ನಮ್ಮನ್ನೂ ಸಾಕ್ತಾ ಇದೆ ಸರ್.
ಬದುಕ್ಬೇಕು ಇಲ್ಲಿ ಅಂತ. ಹಾಂ, ನೋಡಿ, ಒಂದು ಉದ್ಯಮ ಅದೇ ಆಗ್ಬೇಕಾಗಿರೋದು. ಹ್ಞೂ ಮುಂಚೆ ಮುಂದೆ ಬದಲಾವಣೆ ಏನಾದರೂ ಮಾಡ್ಬೇಕಂತಿದೆಯಾ ಹೇಗೆ ಸರ್?
ಇಲ್ಲ ಸರ್, ಏನು ಬದಲಾವಣೆ ಇಲ್ಲ. ಇದು ನಮ್ಮ ತಲೆಗೆ ಲಾಸ್ಟು. ಮುಂದೆ ನಮ್ಮ ಮಕ್ಕಳೆಲ್ಲ ಇದನ್ನ ಇಷ್ಟಪಡ್ತಾ ಇಲ್ಲ, ಅವರೆಲ್ಲ ಜಾಬ್ ಕೊಟ್ಟಾಕಿದ್ದಾರೆ, ಯಾರು ಇಲ್ಲ ಸರ್.
ಹಾಂ ಹಾಂ ಹಾಂ, ಹಂಗಾರೆ ನಿಮ್ಮ ತಲೆಮಾರಿಗೆ ಇದು.
ನಮ್ಮ ತಲೆಮಾರಿಗೆ ಕೊನೆ ಆಗ್ಬೋದೇನೋ.
ಅಯ್ಯೋ, ಹಾಂ ಹಾಂ, ನಾವು ದಾಖಲೆ ಮಾಡಿದ್ದು ಒಳ್ಳೇದಾಯ್ತು ಈ ಹೋಟ್ಲು ಅಲ್ವಾ? ಇಂಥದ್ದೊಂದು ಹೋಟ್ಲ್ ಇತ್ತಪ್ಪ ಅಂತ ಹೇಳ್ಕೋಬೋದು. ಹ್ಞೂ
ಈಗಿನವರೆಲ್ಲ ರಿಸ್ಕ್ ತಗೊಂಡು ಮಾಡೋ ಅಂಥದ್ದು ಇಲ್ಲ ಸರ್. ರಿಸ್ಕ್ ಇದೆ ಇದು ತುಂಬಾ.
ಹ್ಞೂ
ಎಲ್ಲರ ಜೊತೆಗೆ, ಗಿರಾಕಿ ಜೊತೆಗೆ ಒಂದು ಸಾವಿರ ಜೊತೆಗೆ ಮಾತಾಡಬೇಕು.
ಹ್ಞೂ ಹ್ಞೂ
ನಾವು ತುಂಬಾ ಕೋಪ ಮಾಡ್ಕೊಳಕ್ಕಾಗಲ್ಲ, ಒಂದು ಸಮಾಧಾನವಾಗಿ ಮಾತಾಡಬೇಕು ಗಿರಾಕಿ ಜೊತೆ.
ಹ್ಞೂ
ಒಂದು ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗ್ತವೆ ಸರ್. ಅದು ಯಾವ್ದೋ ಎಂಥ ದೊಡ್ಡ ಸ್ಟಾರ್ ಹೋಟ್ಲಲ್ಲೂ ಸುತ್ತ ಏನಾರು ಒಂದು ಮಿಸ್ಟೇಕ್ ಆಗುತ್ತೆ, ಒಂದೇ ಥರ ಏನು ಬರಲ್ಲ, ಯಾವಾಗಾರು ಒಂದ್ಸಲ ಅನ್ ಅನಿವಾರ್ಯವಾಗಿ ಆಗ್ಬೋದು.
ಹ್ಞೂ
ಆ ಟೈಮಲ್ಲಿ ಗಿರಾಕಿ ಒಂದು ಮಾತಾಡ್ಬೋದು, ನಾವು ಸಮಾಧಾನ ಮಾಡಿ ಕಳಿಸ್ಬೇಕು ನಾವು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಆಗ
ಭಾಳ ದೊಡ್ಡ ಕೆಲಸ ಅದು ಅಲ್ವಾ? ಈ ಸಣ್ಣದೇ ದೊಡ್ಡದಾಗ್ಬಿಡುತ್ತಿಲ್ಲ ಅಂದರೆ.
ಸಣ್ಣದು ದೊಡ್ಡದಾಗುತ್ತೆ ಸರ್.
ಹಾಂ,
ಹಾಗಾಗಿ ನಾವು ಸಮಾಧಾನವಾಗಿ ಮಾಡ್ಬೇಕಷ್ಟೇ ಯಾವುದೇ ಇದನ್ನ.
ಓಕೆ. ಹಾಂ,
ಗಿರಾಕಿಗಳ ಜೊತೆಗೆ ನಗ್ನಗ್ತಾ ಮಾತಾಡಬೇಕು.
ಹ್ಞೂ
ಹಾಗಾಗಿ ನಮ್ಮ ಸ್ನೇಹಿತರೆಲ್ಲ ಆರಾಮ್, ಸುಮಾರು ಜನ ಸ್ನೇಹಿತರು ಇದ್ದಾರೆ, ಅವರೆಲ್ಲ ಸಹಕಾರ ನಮಗೆ ಒಂದು ಇದಕ್ಕೆಲ್ಲ.
ಹ್ಞೂ ಓಕೆ. ಹಾಂ ಸರ್, ಎಲ್ಲರೂ ಚೆನ್ನಾಗಿರ್ತೀವಿ, ಮದುವೆ ಆದ್ಮೇಲೆ ಬದಲಾಗುತ್ತೆ ಅಂತ ಹೇಳ್ತಾರೆ.
ಆಗುತ್ತೆ, ಆದರೆ ಅದೇ ಥರದ್ದು ಏನು ನಮ್ಮ ಮನೇಲಿ ಆ ಥರ ಏನಿಲ್ಲ.
ಆದರೆ ಹಾಂ
ಹ್ಞೂ ಹ್ಞೂ ಆ ಥರ ಏನಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು. ಅದೇ ಮುಂದೆ ಏನು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಮನೇಲಿ ಸ್ವಲ್ಪ ಇದಾಗಿದ್ದೀವಿ ಅಷ್ಟೇ ಹೊರತು ಬೇರೆ ಬೇರೆ ಇದ್ದೀವಿ ಅಷ್ಟೇ ಹೊರತು ಬಾಕಿ ಇನ್ನೇನಿಲ್ಲ.
ಹಾಂ ಹಾಂ
ಎಲ್ಲ ಕು ಒಂದೇ ಕುಟುಂಬ. ನಾವು ನಮ್ಮ ತಂಗಿ ಮನೆಯವರು ಅವರು ಇಲ್ಲೇ ಇದ್ದಾರೆ, ಅವ್ರು ಬೇರೆ ಮನೆ ಮಾಡ್ಕೊಂಡಿದ್ದೀವಿ, ಅವರು ಎಲ್ಲ ಒಟ್ಟಿಗೆ ಇದ್ದೀವಿ. ನಮ್ಮ ಭಾವ ಇಲ್ಲೇ ಇದ್ದಾರಲ್ಲ, ಅವರು ಎಲ್ಲ ಒಟ್ಟಿಗೆ ಇದಾಗಿದ್ದೀವಿ.
ಓ ಓಕೆ. ಹಾಂ, ಹಿರೇ ಅಣ್ಣ, ನಿಮ್ಮ ದೊಡ್ಡ ಜವಾಬ್ದಾರಿ ನಿಭಾಯಿಸ್ತಾ ಇದ್ದೀರಿ ನೀವು.
ಹೌದು ಸರ್, ಹೌದು.
ಹಾಂ, ಅಲ್ಲ, ಎಲ್ಲರನ್ನೂ ಸುಧಾರಿಸ್ಬೇಕಲ್ಲ. ಆಮೇಲೆ ಫ್ಯಾಮ್ಲಿ ಅಂದರೆ ಒಂದು ಹೆಚ್ಚು ಒಂದು ಕಡಿಮೆ ಬಂದೇ ಬರುತ್ತೆ, ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ.
ಬಂದೇ ಬರ್ತವೆ, ಇದ್ದೇ ಇರ್ತವೆ. ಸಂಸಾರ ಅಂದಮೇಲೆ ಒಂದು ಇದ್ದೇ ಇರುತ್ತೆ, ಅದೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ಹಾಂ ಹಾಂ,
ಅದೇನೇ ಆದರೂ ಅವ್ರಿಗೆ ಆಯ್ತಲ್ಲ ಈ ಥರ ಅಂತ ಏನೇ ಹೇಳ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಮನೆಯವ್ರ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೆ.
ದುಡ್ಡು ಮನೇನ ಕೆಡಿಸುತ್ತೆ ಅಂತ ಹೇಳ್ತಾರೆ, ವ್ಯವಹಾರನ ಹೆಂಗೆ ನಿಭಾಯಿಸ್ತೀರಿ? ಯಾವ
ನಾವು ವ್ಯವಹಾರ ಎಲ್ಲ ಅವನ ತಮ್ಮನ ಕಡೆ ಕೊಟ್ಬಿಟ್ಟಿದ್ವಿ, ಎಲ್ಲ ಅವನೇ ಮಾಡ್ಕೊಂಡು ಹೋಗೋದು.
ಹಾಂ ಹಾಂ ಹಾಂ
ನಾವೆಲ್ಲ ಸುಮ್ಮನೆ ನೋಡ್ಕೊಂಡು ಹೋಗ್ತೀವಿ, ಮೇಲೆ ಏನು ಎಷ್ಟು ಇದೆಲ್ಲ ನೋಡ್ಕೊಂಡು ನಾನು ಹೋಗ್ತೀವಿ. ಅವನು ವ್ಯವಹಾರದ ಬಗ್ಗೆ ಒಂದು ಒಬ್ಬರ ಕೈಲಿ ಇರಬೇಕು, ಅದು ದುಡ್ಡು ಕಾಸು ಎಲ್ಲ ಒಬ್ಬರು ತಗೊಬೇಕು.
ಓ
ಇಬ್ಬರು ತಂದಿದ್ರೆ ಅದು ಸರಿ ಬರಲ್ಲ. ಈಗ ನಾನು ಮಾಡೋದು ಅವನು ಮಾಡೋದು ಸರಿ ಬರಲ್ಲ.
ಹಾಂ
ಒಬ್ಬರು ತಂದಿದ್ರೆ ಅದು ಇದಾಗುತ್ತೆ ಅಲ್ವಾ?
ಹೋ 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 ಹಾಂ, ಅದನ್ನ ಯಾವತ್ತೂ ನೀವು ಇದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ಅಂತ ಕೇಳೋ ಸಾಹಸನೇ ಮಾಡಿಲ್ಲ, ನಡ್ಕೊಂಡು ಹೋಗ್ತಿದೆ.
ಇಲ್ಲ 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 ಹೋಗ್ತೀವಿ ಆ ಥರ.
ಹಾಂ.
ಹ್ಞೂ ಯಾವುದೇ ಒಂದು ಬೇಕಾ ಹಣ ಕಾಸು ಬೇಕಾ ಎಲ್ಲ ಅವನದೇ ಇದರಲ್ಲಿರುತ್ತೆ, ಅವನ ಅಧೀನದಲ್ಲಿ ಇಟ್ಕೊಂಡು ನಾವು ಎಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಹಾಗೆ ಒಬ್ಬರೇ ಇದು ಇರಬೇಕು.
ಹ್ಮ್ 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 ತಮ್ಮ ಹೆಸರು ಸರ್?
ಗುರುಸ್ವಾಮಿ.
ಹಾ, ಹೇಳಿ. ನೀವು ಭಾವ ಅಂತೆ?
ನಮ್ಮ ಭಾವ, ಅವ್ರ ಭಾವರೇನು.
ಹಾ, ಹೌದಾ?
ನಮ್ಮ ಭಾವ ಅವಾಗಿಂದಲೂ ಕೆಲಸ ಮಾಡ್ತಾಯಿದ್ದೀನಿ ಹೋಟ್ಲಲ್ಲಿ, ಇಲ್ಲೇನೆ ಸಪ್ಲೈ ಮಾಡ್ತೀವಿ.
ಹಾ ಹಾ
ಅದೇ ಸರ್ ನೋಡ್ಕೊ ನೋಡ್ಕೊತೀವಿ.
ಓಕೆ. ಬಟ್ ಅದು ಒಂದು ದೊಡ್ಡ ಕೆಲಸ ಸರ್.
ಅದೇ ಒಂದು
ಬಂದವ್ರನ್ನೆಲ್ಲ ಸಂಭಾಳಿಸ್ಬೇಕು, ಟೈಮಿಗೆ ಕೊಡ್ಬೇಕು, ಆಮೇಲೆ ನಕ್ಕೊಂತ ಮಾತಾಡಿಸ್ಬೇಕು, ಹೌದಲ್ರಿ?
ಮಾತಾಡ್ಸ್ಬೇಕು. ಹೌದು,
ಹಾ, ಸಿಡಕ್ ಹಾಕೊಂಡ್ರೆ ನಡೆಯಂಗಿಲ್ಲ.
ನಡೆಯಲ್ಲ, ಯಾರು ನಡೆಯೋಕೆ ಇಲ್ಲ.
ಏನ್ ಹೇಳ್ತೀರಿ ನಿಮ್ಮ ಮಾವರ ಬಗ್ಗೆ?
ನಮ್ಮ ಬಗ್ಗೆ ಚೆನ್ನಾಗಿ ಒಳ್ಳೆಯ ಅವರು ಒಳ್ಳೆ ಮಾಡ್ಕೊತಾರೆ ನಮಗೆ.
ಒಳ್ಳೆಯವರು. ಹಾ, ನೀವು ಭಾಳ ಒಳ್ಳೆಯವರು ಅಂತ ಹೇಳಿದ್ರು ಅವರು.
ಸರಿ,
ಹಾ
ಈಗೆಲ್ಲ ಬರ್ಬೇಕು, ಅವರೇ ಕಾರಣ. ನಾವು ನಮ್ಮನ್ನೆಲ್ಲ ಅವರೇ ಬೆಳೆಸ್ತಾರೆ.
ಹಾ ಹೌದಾ? ನಿರಂತರವಾಗಿ ಸಾಕ್ತಾ. ಎಷ್ಟು ವಯಸ್ಸು ನಿಮ್ಗೀಗ?
ನಮಗೆ ಅರವತ್ತು ಅರವತ್ತು ಮಕ್ಕಳು ಮೂರು ಜನ ಇದ್ದಾರೆ.
ಅರವತ್ತು. ಮಕ್ಕಳು ಏನು ಓದ್ತಾರೆ?
ಅವನು ಕಂಪ್ನಿಯಲ್ಲೇ ಕೆಲಸ.
ಮೂರು ಜನನು?
ಇಲ್ಲ, ಮಕ್ಕಳಿಗೆ ಹೆಣ್ಮಕ್ಳು ಮದುವೆ ಮಾಡಿದ್ದೀವಿ.
ಹಾ,
ನಮ್ಮ ಮಾವರೇ ಮಾಡಿದ್ರು.
ಹೌದಾ?
ನಮ್ಮ ಮಗ ಬೆಂಗಳೂರಲ್ಲಿ ಕೆಲಸ ಇದ್ದಾನೆ ಕಂಪ್ನಿಯಲ್ಲಿ.
ಹಾ, ಹೌದಾ? ಓಕೆ. ಹಾ,
ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ ನಾವು.
ಅವ್ರನ್ನೆಲ್ಲ ಚೆನ್ನಾಗಿ ಓದಿಸಿದಿರಿ ನೀವು.
ಓದಿಸಿ ನಮ್ಮ ಮಾವರಿದ್ದಾಗಲೇ ಓದಿಸ್ತಾ ಅವರನ್ನೇ ಎಲ್ಲ ಸೇರ್ಕೊಂಡು ಅವ್ರಿಗೆ ಅವ್ರು ಬಿಟ್ಬಿಡ್ತೀವಿ.
ಹಾ ಹಾ, ಎಲ್ಲ ಜವಾಬ್ದಾರಿ ಅವ್ರಿಗೆ ಬಿಟ್ಬಿಟ್ರಿ.
ಬಿಟ್ಬಿಟ್ಟು ಕೆಲಸ ಮಾಡಿ ಸಪ್ಲೈ ಮಾಡ್ತೀವಿ ಅಷ್ಟೇ. ನಾವು ಕೆಲಸ ಮಾಡ್ಕೊತೀವಿ.
ಬೆಸ್ಟ್ ಕೆಲಸ.
ಎಲ್ಲ ಅವ್ರ ಮೇಲೆ ಹಾಕ್ಬಿಟ್ಟು ನಾವು ಕೆಲಸ ಮಾಡ್ಕೊತೀವಿ.
ಏನ್ ವ್ಯವಸಾಯ ಭೂಮಿ ಗೀಮಿ ಏನಾದ್ರು ಮಾಡಿದ್ರಿ ಈ ಹೋಟ್ಲಿಂದ?
ಸಾಲ ಏನು ನಾವು ತಮ್ಮ ಹೆಸರಲ್ಲೇ ಒಂದು ಸೈಟ್ ಇದೆ, ನಾವು ನಮ್ಮ ಮಿಸಸ್ ಅವ್ರ ಊರಲ್ಲಿ ಒಂದು ಜಮೀನು ಮಾಡಿದ್ದೀವಿ ಅಷ್ಟೆ.
ಮಾಡಿದಿರಿ.
ಹಾಂ, ನಮ್ಮ ಮಾವವರು ಬೇರೆ ಯಾರಿಗೋ ಕೊಡ್ತಾಯಿದ್ರು, ನಮಗೆ ಸ್ವಲ್ಪ ಇದು ಮಾಡಿಕೊಟ್ರು.
ಹ್ಮ್ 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 ಓಕೆ
ಅದನ್ನ ನಾವೇ ತಗೊಂಡು ನಾವೇ ಮಾಡ್ತಾಯಿದ್ದೀವಿ ಅಷ್ಟೆ.
ಓಕೆ. ಹಾಂ, ಎಲ್ಲ ಈ ಹೋಟ್ಲಿಂದಾನೇ ನಡೆದಿರೋದು.
ಹೋಟ್ಲಿಂದ ನಡೀತಾಯಿದೆ ಸರ್.
ಹಾಂ, ಓಕೆ.
ಹಾಂ, ಮಕ್ಕಳ ಮದುವೆ ಆಗಿದ್ದಾವೆ, ಅದು ಇದು ಎಲ್ಲ ತಂಗಿರ ಮದುವೆ ಎಲ್ಲ ವ್ಯವಹಾರಗಳು ಇಲ್ಲಿಂದ ನಡೀಬೇಕು.
ಹಾಂ, ಓಕೆ. ನಿಮ್ಮ ತಂದೆಯವರು ಎಷ್ಟು ವರ್ಷ?
ನಮ್ಮ ತಂದೆಯವರು ತೀರೋಗಿ ಒಂದು ಆರು ವರ್ಷ ಆಯಿತು.
ಆರು ವರ್ಷ ಆಯಿತು. ಎಷ್ಟು ವರ್ಷ ಬದುಕಿದ್ರು?
ಅವರು ಎಂಬತ್ತ ನಾಲ್ಕು ವರ್ಷ ಆಯಿತು, ಎಂಬತ್ನಾಲ್ಕು ಎಂಬತ್ನಾಲ್ಕು ವರ್ಷ ತೀರೋದು.
ಎಂಬತ್ನಾಲ್ಕು ವರ್ಷ ತುಂಬ ಜೀವನ ನಡೆಸಿದಾರ್ರಿ.
ಅವರು ಸಾಯೋದು ಒಂದು ಆರು ತಿಂಗಳು ಅಂತಲೂ ಹೋಟ್ಲೇ ಬಂದು ಕುಂತ್ಕೊಂತ ಇದ್ರು, ಎಲ್ಲ ನೋಡ್ಕೊತಾ ಇದ್ರು ಅವರು.
ವಾ, ಹೌದಾ?
ಹಾಂ, ಅವರು ಅವ್ರಿಗೆ ಹೋಟೆಲ್ ಅಂದರೆ ಪ್ರಾಣ.
ಅಷ್ಟು ಪ್ರೀತಿ ಅವ್ರಿಗೆ. ಹಾಂ ಹಾಂ.
ಅದಕ್ಕೆ ಮಕ್ಕಳು ಮುಂದೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಅವ್ರಿದು. ಹ್ಞೂ
ಓ, ಅದಕ್ಕೆ ಅವ್ರು ನೌಕರಿಗೆ ಕಳಿಸ್ಲಿಲ್ಲ. ಹಾಂ ಹಾಂ
ನಮ್ಮ ತಂದೆಗೆ ಹೋಟ್ಲು ಅಂದರೆ ತುಂಬ ಇದು, ಹೋಟ್ಲೇ ಇದು ಮಾಡಬೇಕು ಅಂತ.
ಹ್ಞೂ
ಅವರು ಜನ ಬಂದವ್ರಿಗೆ ಅಕಸ್ಮಾತ್ ಜನ ಬರ್ತಾರೆ, ಗಿರಾಕಿ ಬಂದಾಗ ಅವ್ರು ಒಂದು ಐದು ರೂಪಾಯಿ ಇಲ್ಲ ಅಂದ್ರೂ ಇದು ಮಾ ಹೋಗಿ ಪರವಾಗಿಲ್ಲ, ಆ ಥರ ನಮ್ಮ ತಂದೆ.
ಹಾಂ
ಹ್ಞೂ ಅದನ್ನು ನಾವು ಈಗಲೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ. ಪಾಪ ಹಳ್ಳಿಯವರಲ್ಲಿ ಆ ಥರದ್ದು ಆಗೋದು ಉಂಟು.
ಹ್ಞೂ ಇರ್ತಾರೆ, ಏನೋ ಇರ್ತಾರೆ, ಒಬ್ಬ ಯಾರೋ ಬರ್ತಾರೆ, ಆಗೋದಿಲ್ಲ ಅಂತಾರೆ, ಕೊಡಬೇಕು ಪಾಪ ಏನೋ ಇರಲಿ ಅಂತ.
ಹಾಂ.
ತುಂಬ ಕೆಲಸ ಮಾಡ್ತಾ ಇದ್ರು ಪಾ ಅವ್ರ ಕೆಲಸ. ಅವ್ರ ಕೆಲಸ ನಾವು ಈಗ ಅರ್ಧನೂ ಮಾಡೋಕ್ಕಾಗಲ್ಲ ಸರ್.
ಹೋ,
ಅವ್ರು ಮಾಡ್ತಾ ಇದ್ದ ಕೆಲಸದಲ್ಲಿ ಅರ್ಧ ಅರ್ಧ ಕೆಲಸ ಮಾಡೋಕ್ಕಾಗಲ್ಲ.
ಅದ್ಭುತ. ಹಾಂ, ಏನು ಓದಿದ್ರು ನಿಮ್ಮ ತಂದೆ?
ಇಲ್ಲ ಸರ್, ಅವ್ರದ್ದು ಏನೊಂದು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಅಷ್ಟೇ, ನನಗೆ ಗೊತ್ತಿಲ್ಲ ಸರಿಯಾಗಿ.
ಅಷ್ಟೇ. ಹಾಂ
ಅಲ್ಲಿ ಬರೀತಾ ಇದ್ರು, ಏನು ಸೈನ್ ಗೀನ್ ಮಾಡ್ತಾ ಇದ್ರು, ಬರೀತಾ ಇದ್ರು ಅಷ್ಟೇ.
ಹಾಂ.
ಅದು ಬಿಟ್ರೆ ಓದ್ತಾ ಇದ್ರು, ಕನ್ನಡ ಒಂದಷ್ಟು ಓದ್ತಾ ಇದ್ರು, ಅದು ಬಿಟ್ರೆ ಏನಿಲ್ಲ.
ಅಮ್ಮನ ಬಗ್ಗೆ ಹೇಳೋದಾದ್ರೆ?
ಅಮ್ಮ ಹೌಸ್ ವೈಫ್ ಸರ್, ಅವರು ಸಹಕಾರ ಎಲ್ಲ ಚೆನ್ನಾಗಿದೆ ತುಂಬ. ಅವ್ರಿಗೆ ಏಜ್ ಆಗಿದೆ ಈಗ, ಮನೇಲೇ ಇದ್ದಾರೆ.
ಹೌದಾ? ಹಾಂ
ಅವ್ರೇನು ಹೋಟ್ಲಿಗೆ ಬರ್ತಿರ್ಲಿಲ್ಲ, ಅವಾಗಿಂದನೂ ಹೋಟ್ಲಿಗೇನು ಬರ್ತಿರ್ಲಿಲ್ಲ.
ಹ್ಞೂ
ಮನೇಲೆಲ್ಲ ಎಲ್ಲರನ್ನ ತಂದೆ ನಮ್ಮನ್ನ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರು.
ಹಾಂ
ಈಗಲೂ ಇದ್ದಾರೆ, ಅಮ್ಮ ಇದ್ದಾರೆ ಈಗ.
ಓಕೆ. ಹಾಂ. ಅವಾಗ ಎಷ್ಟು ಎಷ್ಟಿತ್ತು ಸರ್ ರೇಟ್?
ಸರ್ ಆವಾಗ ಇದು ಬಾಡಿಗೆ ಸ ಫಸ್ಟು ಒಂದು ಸಾವಿರ ರೂಪಾಯಿನಿಂದ ಶುರುವಾಯಿತು.
ಹ್ಞೂ ಬಾಡಿಗೆ ಆಗಿನ ಕಾಲಕ್ಕೆ ಅದು ದೊಡ್ಡದೇ
ಹ್ಞೂ ಇವಾಗ ಇವಾಗ ದಿವಸಕ್ಕೆ ಒಂದೂವರೆ ಸಾವಿರ ರೂಪಾಯಿ
ಇದು.
ಇವಾಗ.
ಓಹೋ ಹೋ ಹೋ,
ಹ್ಞೂ ಅದು ಸಾವಿರ ರೂಪಾಯಿ ತಿಂಗಳಿಗೆ, ಈಗ ಒಂದೂವರೆ ಸಾವಿರ ರೂಪಾಯಿ ಇದು ದಿವಸಕ್ಕೆ
ದಿವಸಕ್ಕಾಗಿದೆ. ಹಾಂ, ಅಂದ್ರೆ ಕಾಲ ಎಷ್ಟು ಬದಲಾಗಿದೆ ಅಂತ.
ಬದಲಾಗಿದೆ ಅಂತ.
ಹಾಂ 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 ಓಕೆ.
ಹ್ಞೂ
ಹಾಂ,
ಒಂದು ದೋಸೆ ಹದಿನೈದು ಪೈಸೆ ಇಪ್ಪತ್ತು ಪೈಸೆ ಇತ್ತು ನಮ್ಮ ತಂದೆ ಕಾಲದಲ್ಲಿ ಆವಾಗ, ಆವಾಗಿಂದವೇ.
ಹದಿನೈದು ಪೈಸಾ ಇಪ್ ಹಾಂ ಹ್ಞೂ
ಹ್ಞೂ ಹ್ಞೂ ಇವಾಗ ಒಂದು ಒಂದು ದೋಸೆಗೆ ಹದಿನೈದು ರೂಪಾಯಿ. ಆಗ ಒಂದು ದೋಸೆಗೆ ಒಂದು ದೋ ಇದಕ್ಕೆ ಇದಿತ್ತು ಹದಿನೈದು ಪೈಸೆ ಇತ್ತು.
ಹ್ಞೂ ಈಗ ಹದಿನೈದು ರೂಪಾಯಿ ಆಗಿದೆ.
ಹದಿನೈದು ರೂಪಾಯಿ ಆಗಿದೆ ಈಗ.
ಹದಿನೈದು ಪೈಸಾ ಇದ್ದ.
ಹದಿನೈದು ಪೈಸೆ ಅಂದರೆ ಹದಿನೈದು ರೂಪಾಯಿ ಆಗಿದೆ ಈಗ.
ಹಾಂ ಹಾಂ
ಆ ಥರ ರೇಟು ತುಂಬ ಜನಸಂಖ್ಯೆ ಜಾಸ್ತಿ ಆಯ್ತಾ, ಎಲ್ಲ ಬೆಲೆಗಳು ಏರ್ತಾ ಇರ್ತಾ ಇದು ಏರ್ತಾ ಇರ್ತದೆ.
ಹ್ಞೂ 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 ಇಡ್ಲಿ ಒಂದು ಪ್ಲೇಟ್ ಹದಿನೈದು ರೂಪಾಯಿ.
ಹ್ಞೂ ಹಿಂಗೆ
ಮತ್ತೇನೇನು ಮಾಡ್ತೀರಿ?
ಇಡ್ಲಿ, ದೋಸೆ, ಮಸಾಲೆ ದೋಸೆ, ಪೂರಿ, ಚಪಾತಿ.
ಹ್ಞೂ ಹೆಂಗೆ ಅವು ಅವೆಲ್ಲ ರೇಟ್ ಏನು?
ಪೂರಿ ಎರಡಕ್ಕೆ ಮೂವತ್ತು ರೂಪಾಯಿ, ಒಂದು ಬಾತ್ಗೆ ಮೂವತ್ತೈದು ರೂಪಾಯಿ.
ಹ್ಞೂ
ಬಾತ್ ರೈಸ್ ಐಟಮ್ ಎಲ್ಲ ಮೂವತ್ತೈದು ರೂಪಾಯಿ, ದೋಸೆ ಮಸಾಲೆ ಐವತ್ತು ರೂಪಾಯಿ, ಸೆಟ್ ದೋಸೆಗಳು ಐವತ್ತು ರೂಪಾಯಿ,
ಹ್ಞೂ ಹ್ಞೂ ಹ್ಞೂ
ಊಟ ಅರವತ್ತು ರೂಪಾಯಿ.
ಹೌದಾ?
ಊಟ ಅರವತ್ತು ರೂಪಾಯಿ, ಮಿನಿ ಊಟ ಮೂವತ್ತೈದು ರೂಪಾಯಿ ಸರ್.
<laughs> ಊಟ ಊಟದಲ್ಲಿ ಏನೇನು ಕೊಡ್ತೀರಿ?
ಊಟದಲ್ಲಿ ಅನ್ನ, ಸಾಂಬಾರು, ತಿಳಿಸಾರು, ಪಲ್ಯ, ಒಂದು ಮಜ್ಜಿಗೆ, ಮೊಸರು, ಒಂದು ಚಪಾತಿ, ಒಂದು ಕೂಟು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ.
ಹಾಂ ಹಾಂ ಅರವತ್ತು ರೂಪಾಯಿ ಕೊಡ್ತೀರಿ. ಹ್ಞೂ ಫುಲ್ ಮೀಲ್ಸ್.
ಹಾಂ ಹಾಂ ಖಾರ ಎಲ್ಲ ಸ ಕೆ ಜಿಗೆ ಇನ್ನೂರು ರೂಪಾಯಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ತುಂಬ ಕಮ್ಮಿನೇ ಕೊಡ್ತಾ ಇರೋದು ಇನ್ನೂರು ರೂಪಾಯಿ.
ಹ್ಞೂ
ಸ್ವೀಟೆಲ್ಲ ನೂರ ಅರವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹೌದಾ? ಓಕೆ. ಖಾರ ಗೀರ ಯಾರು ಬೇಕು ಅಂತಂದ್ರೆ ಪಾರ್ಸಲ್ ಗಿರ್ಸಲ್ ಕಳಿಸ್ತೀರಿ?
ಕಳಿಸ್ಕೊಡ್ತೀವಿ ಸರ್, ನಿಮ್ಮ ಅಕ್ಕಪಕ್ಕ ಇಲ್ಲೆಲ್ಲ ಇರ್ತಾರೆ, ಕಳಿಸ್ಕೊಟ್ಟು ತಗೊಂಡು ಹೋಗ್ತಾರೆ.
ಹೌದಾ?
ಹ್ಞೂ ಕೆ ಜಿ ಕೆ ಜಿನೆಲ್ಲ ತಗೊಂಡೋಗ್ತಾರೆ, ಕೆ ಜಿ ಗಟ್ಟಲೆ ತಗೊಂಡೋಗ್ತಾರೆ.
ಓಕೆ. ಹ್ಞೂ ಓ, ಅದೇ ನಿಮ್ಮದು ಫೇಮಸ್ ಹಂಗಾರೆ.
ಹಾಂ
ದಿವಸ ಎಷ್ಟು ಕೆ ಜಿ ಖಾರ ತಿಕ್ತೀರಿ ಹಾಗಾದರೆ?
ಸರ್, ದಿವಸ ಇಲ್ಲಿ ಒಂದು ಮೂವತ್ತು ಕೆ ಜಿ ಮಾಡ್ತೀವಿ,
ಮೂವತ್ತು ಕೆ ಜಿ ಖಾರ ಖಾಲಿ ಆಗುತ್ತೆ ಡೈಲಿ.
ಖಾಲಿ ಆಗುತ್ತೆ.
ಹ್ಞೂ ಸ್ವೀಟ್ಸು ಎಲ್ಲ
ಸ್ವೀಟ್ಸು ಜಾಸ್ತಿ ಏನಿಲ್ಲ, ಅದೊಂದು ಹತ್ತು ಹದಿನೈದು ಕೆ ಜಿ ಜಾಸ್ತಿ. ಸ್ವೀಟ್ ಕಮ್ಮಿ, ಖಾರ ಜಾಸ್ತಿ.
ಡೈಲಿ ಅವತ್ತಿ ಖಾರ ಜಾಸ್ತಿ. ಹಾಂ,
ಹ್ಞೂ ಖಾರ ಸಣ್ಣ ಮಿಕ್ಚರ್ ಅಂತ ಅದು ಫೇಮಸ್ ಆಗಿದೆ, ಖಾರ ಖಾಲಿ ಆಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ರಜಾ ಯಾವತ್ತಾದ್ರೂ ಇದೆಯಾ ಸರ್?
ಸರ್ ನಾವು ರಜೆ ಏನು ಮಾಡ್ತಾಯಿಲ್ಲ, ರಜೆ ಮಾಡ್ತಾಯಿಲ್ಲ.
ಹಾಂ, ಓಪನ್ ಆಗಿದ್ದೇ.
ಮೊದಲೆಲ್ಲ ಮಾಡ್ತಾಯಿದ್ವಿ, ಇವಾಗ ರಜೆ ಮಾಡೋಷ್ಟು ಇದಿಲ್ಲ. ಯಾಕಂದರೆ ದಿನ ನಮ್ಮ ಮಾಮೂಲಿ ಗ್ರಾಹಕರು ಬರೋರು ಒಂದಿನ ಬಾಗಿಲು ಹಾಕಿದ್ರೆ ಪುನಃ ಇನ್ನೊಂದು ಎರಡು ದಿನ ಆ ಕಡೆ ಬಾಗಿಲು ಹಾಕ್ಬಿಟ್ಟಿರ್ಬೇಕು, ಯಾಕೋ ಬಾಗಿಲು ಹಾಕ್ಬಿಟ್ಟಿದ್ದಾರೆ ಅಂತ ಅನ್ಕೋತಾರೆ.
ಓಕೆ, ಖುಷಿ ಆಯಿತು ಸರ್. ನಿರಂತರವಾಗಿ ನಡೀಲಿ, ನೂರು ವರ್ಷ ತುಂಬಲಿ ಇದಕ್ಕೆ ಅಲ್ವಾ ಸರ್?
ಆಗಲಿ ಸರ್, ಆಗಲಿ ಸರ್.
ಆಗಬೇಕು ಒಂದು ಹೋಟೆಲ್ ಇತಿಹಾಸ ನಾವು ದಾಖಲೆ ಮಾಡಿದ್ದು ನಮಗೂ ಖುಷಿ ಇದೆ. ಗುಂಡ್ಲುಪೇಟೆಯಲ್ಲಿ ಬರೋರಿಗೆಲ್ಲ ಈ ಹೋಟೆಲ್ ಮಿಸ್ ಮಾಡದೆ ಬರಲಿ.
ಇಲ್ಲ,
ಹಾಂ, thank you sir.
okay sir, thank you.